ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಒಂದು ಹಂತದಲ್ಲಿ duryodhana ನಿಗೆ ಬಹಳ ಕಷ್ಟ ಕೊಡ್ತಾನೆ satyaki. ಅಂದರೆ ಅವನಿಗೆ ಆ ದೇಹದಲ್ಲಿ ಬಹಳ ಬಾಣಗಳು ಚುಚ್ಕೊಳ್ಳೋ ಥರ, ಅವನಿಗೆ ಏನೂ ಮಾಡೋಕ್ಕಾಗದೇ ಇರೋ ಥರ ಮಾಡ್ತಾನೆ. ದುರ್ಮುಖ, ದುಶ್ಯಾಸನ, ಚಿತ್ರ ಚಿತ್ರಸೇನ, duryodhana, ಇವರುಗಳು ಇಷ್ಟೂ ಜನ ಸೇರ್ಕೊಳ್ತಾರೆ. ಮತ್ತು ದ್ರೋಣರ ಜೊತೆಗೆ ಇಷ್ಟು ಜನರಿಗೆ ಇಷ್ಟು ಜನರ ಜೊತೆಗೆ ಅವನೊಬ್ಬನೇ satyaki ಯುದ್ಧ ಆರಂಭ ಮಾಡ್ತಾನೆ, ಮುಂದುವರಿಸ್ತಾನೆ. ಹಾಗಾಗಿ ಏನಾಗುತ್ತೆ ಅಂದರೆ ಸುತ್ತ ಇದ್ದವರೆಲ್ಲ ದ್ರೋಣರ ರಥವನ್ನು ನಿಲ್ಲಿಸೋದಕ್ಕೆ ಓಡ್ಬಿಡ್ತಾರೆ.
ಹ್ಮ್ ಹ್ಮ್
satyaki ಬಿಟ್ಟವ್ರು ಆ ಕಡೆ ಹೋಗ್ತಾ ಇದ್ದಾಗ ಇವನು ಮುಂದೆ ಹೋಗ್ಬಿಡ್ತಾನೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ Secrets Of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಮತ್ತೊಂದ್ಸಲ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ಸೊ jayadratha ನ ಸಾವಿನ ಹಿಂದೆ ನಾವು ಹೋಗ್ತಾ ಇದ್ದೀವಿ, ಇಡೀ ಪಾಂಡವ ಪಾಳೆಯ ಹೋಗ್ತಾ ಇದೆ ಮತ್ತು ನಮ್ಮ ಜೊತೆಗೆ ನಮ್ಮ ಸ್ನೇಹಿತರು ಕೂಡ ಹೋಗ್ತಾ ಇದ್ದಾರೆ. ಇವತ್ತೇನು jayadratha ಸಾಯಲ್ಲ ಅಂತ ಅವ್ರಿಗೂ ಅನಿಸಿ ಸ್ವಲ್ಪ ನಿರಾಸೆಯ ಮಾತುಗಳು ಆ ಪಾಳಯದಿಂದ ಕೇಳಿಬಂದಿವೆ. ಸೊ ಈ ಪಾಳಯದ ನೀವು ಒಂದಷ್ಟು ಸಮಾಧಾನದ ಮಾತುಗಳನ್ನ.
ಇಲ್ಲ, ನನಗೂ ಕೇಳಿದಾರೆ ಜ ನನಗೊಬ್ಬರು ಫೋನ್ ಮಾಡಿದರು ನೆಲಮಂಗಲದಿಂದ, ಇನ್ನು ರಾಮಚಂದ್ರ ಭಟ್ ಅಂತ ಅವರು ಹೇಳಿದ್ರು. ಅವ್ರು ಫೋನ್ ಮಾಡಿದವರೇ ನಾನು ಹಲೋ ಅಂತಂದ ಕೂಡಲೇ jayadratha ನಿಗೆ ದೀರ್ಘಾಯುಷ್ಯ ಕೊಟ್ರಿ ಅಂದರು. ನನಗೆ ಫಸ್ಟ್ ಅರ್ಥ ಆಗಲಿಲ್ಲ. ನಾನು ಈ jayadratha ನಿಗೆ ಏನೋ ವರ ಇದೆಯಾ ಹಂಗಿದ್ರೆ, ಅದೇನಾದ್ರು ಹೇಳ್ತಾ ಇದ್ದಾರಾ, ಹಂಗೇನು ವರ ಇಲ್ವಲ್ಲ ಅವನಿಗೆ ದೀರ್ಘಾಯುಷ್ಯದ್ದು ಅಂತ ಒಂದು ರೌಂಡ್ ಹೋಗಿ ಬಂದೆ. ಆಮೇಲೆ ಗೊತ್ತಾಯ್ತು ಅವ್ರು ನನಗೆ ಹೇಳ್ತಾ ಇದ್ದಾರೆ ಅಂತ.
ಕರೆಕ್ಟ್. ಓಕೆ, ಇನ್ನೂ ಒಬ್ರು ಕಮೆಂಟ್ ಮಾಡಿದ್ದಾರೆ, ಕಲಿಯುಗ ಮುಗಿದ್ರು ಕೂಡ ಮಹಾಭಾರತ.
ಮಹಾಭಾರತ ಮುಗಿಯಲ್ಲ ಅಂತ.
ಓಕೆ, ಸೊ ಇಲ್ಲ, ನಾವು ಕೂಡ ನಮಗೂ ಲಿಮಿಟೆಡ್ ಟೈಮ್ ಇರೋದ್ರಿಂದ ಈ ಭೂಮಿ ಮೇಲೆ ಇನ್ನೂ ಭಾಳಷ್ಟು ಕೆಲಸಗಳು ಬೇರೆ ಮಾಡೋದಿದೆ.
ಇಲ್ಲ, ಮುಗಿಸೋಣ ಬೇಗ.
ಸರ್ ಜೊತೆಗೆ ಇನ್ನೊಂದಷ್ಟು ಕಾರ್ಯಕ್ರಮಗಳು ಮಾಡೋದಿದೆ. ಹೀಗಾಗಿ ಈ ಮಹಾಭಾರತವನ್ನು ಆದಷ್ಟು ಬೇಗ ನಾವು ಮುಗಿಸ್ಬೇಕು ಅನ್ನೋದೊಂದು ಆಸೆ ಇದೆ. ಬಟ್ ಅಗೇನ್ ಸರ್ ಅವರ ಟ್ರಾವೆಲ್ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗಿದೆ. ಯಾಕೆಂದ್ರೆ ತುಂಬ ಜನ ಅವ್ರನ್ನ ಕರೀತಾ ಇದ್ದಾರೆ ಅಲ್ಲಲ್ಲಿ ಪ್ರವಚನ ಕೊಡೋಕ್ಕೆ, ಮಹಾಭಾರತದ ಬಗ್ಗೆ ಮತ್ತು ಭಗವದ್ಗೀತೆ ಬಗ್ಗೆ, ರಾಮಾಯಣದ ಬಗ್ಗೆ, ಭಗವದ್ಗೀತೆ ಬಗ್ಗೆ.
ರಾಮಾಯಣದ ಬಗ್ಗೆ.
ಸೊ ಹೀಗಾಗಿ ಆ ಒಂದು ಕರೆಗೂ ಕೂಡ ನೋ ಅನ್ನೋಕ್ಕಾಗಲ್ಲ, ಹೀಗಾಗಿ ಅಲ್ಲೂ ಹೋಗ್ಬೇಕಾಗತ್ತೆ. ಬಟ್ ನಾನು ಮುಂಚೆನೂ ಹೇಳಿದ್ದೆ, ಈ ಎರಡು ಸಲ ವಾರಕ್ಕೆ ಎರಡು ಸಲ ಮಾಡ್ಕೊಂಬೋಣ ಸರ್ ನಾವು, ಸೊ that ನೀವು ಒಂದು ಸ್ವಲ್ಪ ದಿನ ಆ ಕಡೆ ಹೋದರೂ ಕೂಡ ಈ ವಾರದಲ್ಲೂ ನಾವು ಎರಡನೇ ಶೂ ಎರಡು ಶೂಟಿಂಗ್ ಮಾಡ್ತೀವಿ ಈ ವಾರದಲ್ಲೂ ಕೂಡ.
ಹೌದು, ಹ್ಞೂ,
ಸೊ ಅಷ್ಟು ಹೇಳ್ತಾ ನಾನು ಮತ್ತೆ ವಾಪಸ್ ಬರೋದಾದರೆ, ಸೊ ನಾವು satyaki ಯ ಬಗ್ಗೆ ಮಾತಾಡ್ತಾ ಇದ್ವಿ. satyaki ಅರ್ಜುನನ ಸಾಥ್ ಕೊಡೋಕ್ಕೆ ಹೋಗಿದ್ದಾನೆ ಮತ್ತು ದ್ರೋಣರು ಕೂಡ ಮತ್ತೆ ಫಾಲೋ ಮಾಡ್ಕೊಂಡು ಬಂದು ಬರ್ತಾರೆ ಅಂತ ನೀವು ಹೇಳ್ತಾ ಇದ್ರಿ ಸರ್.
ಹೌದು ಹೌದು ಹೌದು.
ಒಟ್ಟಿನಲ್ಲಿ ಅವ್ರು ಹೇಳಿದಾಗೆ ದೀರ್ಘಾಯುಷ್ಯ ಅಂತನೂ ಅನಿಸ್ಬೋದು. ಬಹುಶಃ ಒಂದೇ ದಿನದಲ್ಲಿ ಅವನಿಗೆ ದೀರ್ಘಾಯುಷ್ಯ ಇದೆ. ಅವನು ಬೆಳಗ್ಗೆನೇ ಸಾಯ್ಬೋದಾಗಿತ್ತು, ಮಧ್ಯಾಹ್ನ ಸಾಯ್ಬೋದಾಗಿತ್ತು, ಬಟ್ ಇಡೀ ದಿನ ತಗೋತಾ ಇದೆ. ಸೊ ಹೀಗಾಗಿ ಒಂಥರ ಅಂದರೆ ಆ ದಿನದಲ್ಲಿ ದೀರ್ಘಾಯುಷ್ಯ ಅಂತ ಹೇಳ್ಬೋದು.
ಹೌದು, ದಿನದಲ್ಲಿ ದೀರ್ಘಾಯುಷ್ಯ ಇದೆ.
ಎಸ್,
ಮತ್ತು ಅವತ್ತು ಏನಾಗಿದೆ ಅಂದರೆ ಯುದ್ಧ ಬೇರೆ ಥರ ನಡೆದಿದೆ ಅವತ್ತು. ಅಂದರೆ ಬಹಳ ಹಠ ಹಿಡಿದು jayadratha ನನ್ನು ಇವರು ತಲುಪಬಾರದು ಅರ್ಜುನ ಅನ್ನುವ ಪ್ರಯತ್ನ ಅವ್ರು ಮಾಡಿದ್ದಾರೆ. jayadratha ಸಾಯಲೇಬಾರದು ಅನ್ನೋ ಪ್ರಯತ್ನ ಅವರಿಗಿದೆ, ಸಾಯಿಸಲೇಬೇಕು ಅಂತ ಇವರಿಗಿದೆ. ಇಷ್ಟು ದಿನದ ಯುದ್ಧದಲ್ಲಿ ಈ ದಿವಸವೇ ಇವತ್ತು ಸಂಜೆ ಒಳಗೆ ಒಂದು ರಿಸಲ್ಟ್ ಬರಬೇಕು ಅಂತ ಕೂತ್ಕೊಂಡಿರೋ ಯುದ್ಧ
ಯಾಕಂದರೆ ಇಲ್ಲಿಬ್ಬರು ಸಾವಿನ ಬದುಕಿನ ಪ್ರಶ್ನೆ ಇದೆ. ಒಂದು jayadratha ನ ಸಾವಿನ ಬದುಕಿನ ಪ್ರಶ್ನೆ, ಅರ್ಜುನನ ಸಾವು ಬದುಕಿನ ಪ್ರಶ್ನೆ.
ಇಬ್ಬರದ್ದು. ಹಾಂ ಹೌದು.
ಎಸ್,
ಅಂದರೆ ಯುದ್ಧ ತನ್ನಷ್ಟಕ್ಕೆ ಅಂದರೆ ಹೆಂಗೋ ಹೋಗ್ತಾ ಇದೆ, ಇವತ್ತು ಯಾರನ್ನೋ ಕೊಲ್ಲಬೇಕು ಅಥವಾ ಇವತ್ತು ಇವನು ಮುಗಿಸೋಣ ಅನ್ನೋ ಥರದ ಯೋಚನೆ ಬಿಟ್ಟರೆ ಇವತ್ತು ಸಂಜೆ ಒಳಗೆ ಈ ಪಕ್ಕಾ ರಿಸಲ್ಟ್ ಬರಬೇಕು ಅಂತ ಇಟ್ಕೊಂಡು ಹೊರಟಿರೋದಿಲ್ವಲ್ಲ. ಹದಿನಾಲ್ಕನೇ ದಿವಸ ಹಂಗಾಗಲಿಲ್ಲ, ಇಬ್ಬರಿಗೂ ರಿಸಲ್ಟು ಮುಖ್ಯ ಆಗಿರೋದ್ರಿಂದಾಗಿ ಆ ಯುದ್ಧ ತುಂಬ ಇದಾಗಿ ನಡೀತದು, ಭಾಳ ಭೀಕರವಾಗಿ ನಡೀತು. ಪ್ರತಿಯೊಬ್ಬರು ಯುದ್ಧವನ್ನು ಮೈಮೇಲೆ ಆಹ್ವಾನಿಸಿಕೊಂಡು ಯುದ್ಧ ಮಾಡ್ತಾ ಹೋದರು. ಹಾಗಾಗಿ ಏನಾಯಿತು ಅಂದರೆ ಅದು ಜಾಸ್ತಿನೂ ಇದೆ. ಅಂದರೆ ವ್ಯಾಸರು ಹೇಳಿರೋದೇ ಬಹಳ ಸುದೀರ್ಘವಾಗಿ ಹೇಳಿದ್ದಾರೆ, ಅಧ್ಯಯನ ತುಂಬ ಜಾಸ್ತಿ ಇದೆ.
ಸೊ ಈ ಅಧ್ಯಾಯನೂ ಜಾಸ್ತಿ ಇದೆ.
ಹದಿನಾಲ್ಕು ಪ್ರಾಯಶಃ ಹದಿನಾಲ್ಕು ದಿನದ ಯುದ್ಧ ವಿವರಣೆ ಹೆಚ್ಚಿದೆ ಅಂತ ಅನ್ಸತ್ತೆ, ಅಷ್ಟು ಇದೆ. ಆಮೇಲೆ ಇದರಲ್ಲಿ satyaki ಬಹಳ ವಿಜೃಂಭಿಸಿರೋದಿದೆ. ಅಂದರೆ satyaki ಇವತ್ತು ಕಾಣಿಸ್ಕೊಳ್ತಾನೆ ಆ ಪ್ರಮಾಣದಲ್ಲಿ. ಆಮೇಲೆ ಅದ್ಭುತವಾದ ಭೀಮನ ಯುದ್ಧ ಬರುತ್ತೆ ಮುಂದೆ, ಕರ್ಣನ ಯುದ್ಧ ಬರುತ್ತೆ. ಅಂದರೆ ಇಷ್ಟು ದಿನಗಳಲ್ಲಿ ಅತಿ ಹೆಚ್ಚು ಯುದ್ಧ ಇವತ್ತು ಬರುತ್ತೆ ಕರ್ಣನದ್ದು, ಹದಿನಾಲ್ಕು ದಿವಸ ಬರುತ್ತೆ, ನಾವಿನ್ನೂ ಮುಟ್ಟಿಲ್ಲ ಅಲ್ಲಿಗೆ. ಆಮೇಲೆ ಭೂರಿಶ್ರವಸನ ಒಂದು ದೊಡ್ಡ ಕಥೆ ಬರುತ್ತೆ ಇದರಲ್ಲಿ. ಹಾಗಾಗಿ ಹದಿನಾಲ್ಕು ದಿವಸ ಅಷ್ಟು ಸುಲಭವಾಗಿ ಆಗಿಲ್ಲ, ಅಂದರೆ ಅಲ್ಲೂ ಆಗಿಲ್ಲ ಅದು. ಎಲ್ಲರೂ ಹೋರಾಟ ಮಾಡ್ತಾಯಿದ್ರು. ಮತ್ತು <clears throat> Sanjay ಹೇಳ್ತಾನೆ ಧೃತರಾಷ್ಟ್ರನಿಗೆ, ಇವತ್ತು ದ್ರೋಣರು ರಚಿಸಿದ ವ್ಯೂಹ ಇದೆಯಲ್ಲ ಅದು ಅಸಾಮಾನ್ಯವಾದ ವ್ಯೂಹ ಅಂತ ಎರಡು ಮೂರು ಸಲ ಹೇಳ್ತಾನೆ ಸಂಜಯ. ಯಾಕೆಂದರೆ ದಾಟೋಕ್ಕಾಗಲೇ ಇಲ್ಲ ನೋಡಿ, ಅದೆಂಥ ವ್ಯೂಹ ಅಂದರೆ ಇಲ್ಲಿಯವರೆಗೆ ಹೇಗೆ ನಡೀತಾ ಇತ್ತು, ವ್ಯೂಹ ಚೆನ್ನಾಗಿ ಕಟ್ತಾ ಇದ್ರು, ಯುದ್ಧ ಆರಂಭ ಆಗಿ ಸ್ವಲ್ಪ ಹೊತ್ತಿಗೆ ಎರಡೂ ಕಡೆ ವ್ಯೂಹ ಕಿತ್ತೋಗ್ತಿತ್ತು, ಅಂದರೆ ಎಲ್ಲೋ ನುಗ್ಗಿ ಬಿಡ್ತಾ ಇದ್ರು.
ಕರೆಕ್ಟ್.
ಆಮೇಲೆ ವ್ಯೂಹ ಇಲ್ಲ, ಸುಮ್ಮನೆ ಹೊಡೆದಾಡ್ಕೊಳ್ಳೋದು. ಈ ಇವತ್ತು ಮಾತ್ರ ಒಳಗೆ ಹೆಜ್ಜೆ ಇಡೋಕ್ಕಾಗಲೇ ಇಲ್ಲ ಅನ್ನೋ ಥರ ಆಯಿತು. ಚಕ್ರವ್ಯೂಹದಲ್ಲಾಯ್ತಲ್ಲ ಅದೇ ತರಹದ್ದು ಇವತ್ತು ಆಗೋಯ್ತು. ಚಕ್ರವ್ಯೂಹದ ದಿನ ಹೇಗೆ ಅಭಿಮನ್ಯು ಬಿಟ್ಟು ಮತ್ತೆ ಯಾರಿಗೂ ಒಳಗೆ ನುಗ್ಗಕ್ಕೆ ಅವ್ರು ಬಿಡ್ಲಿಲ್ವ, ಇವತ್ತು ಕೂಡ ಅವರ ಈ ಅರ್ಧ ಶಕಟ ವ್ಯೂಹ ಅಥವಾ ಪದ್ ಅರ್ಧ ಪದ್ಮ ವ್ಯೂಹ ಎರಡು ಸೇರಿಸ್ಕೊಂಡು ಮಾಡಿದ್ದಿದೆಯಲ್ಲ, ಶಕಟ ವ್ಯೂಹ ದಾಟೋದೇ ಕಷ್ಟ ಆಗ್ಬಿಡುತ್ತೆ. ಒಬ್ಬ ಅರ್ಜುನ ಅಂತೂ ದಾಟ್ಕೊಂಡು ಹೋದ, ಈಗ satyaki ಪ್ರಯತ್ನಿಸ್ತಾ ಇದ್ದಾನೆ. ಉಳಿದವರು ಅಲ್ಲೇನೆ, ಅಂದರೆ ಹೊರಗಡೆಯಿಂದಲೇ ಅವರು ಯುದ್ಧ ಮಾಡ್ತಾ ಇದ್ದಾರೆ. ಅದನ್ನು ದ್ರೋಣರು ನಿಂತು ತಡೀತಾ ಇದ್ದಾರೆ. ದ್ರೋಣರು ಈ ಕಡೆ ಬಂದ್ರೂ ಮತ್ತೆ ಬೇಗ ಹೋಗಿ ಅಲ್ಲಿ ದ್ವಾರದಲ್ಲಿ ನಿಂತ್ಕೋತಾ ಇದ್ದಾರೆ, ಒಳಗೆ ನುಗ್ಗದೆ ಇರೋ ಹಾಗೆ ನೋಡ್ಕೋತಾ ಇದ್ದಾರೆ. ಯಾಕಂದ್ರೆ ಈ ವ್ಯೂಹ ಕೆಟ್ಟರೆ jayadratha ನ ಸಾವು ಸುಲಭ ಅಂತ ಅವರಿಗೆ ಪಕ್ಕ ಇದೆ ದ್ರೋಣರಿಗೆ. ಹಾಗಾಗಿ ಎರಡೂ ಕಡೆಯಲ್ಲೂ ಭಾರೀ ಒತ್ತಡದಲ್ಲಿ, ಭಾರೀ ಆತಂಕದಲ್ಲಿ ಯುದ್ಧ ಮಾಡ್ತಾ ಇದ್ದಾರೆ.
ಇಲ್ಲೇನಾಯ್ತು, satyaki ಮುನ್ನುಗ್ಗಿ ಇನ್ನೊಂದು ಸ್ವಲ್ಪ ಮುಂದೆ ಹೊರಟ್ಬಿಟ್ಟ, ಇವ್ರನ್ನ ಸೋಲ್ಸಿದ ಅಂತಂದಾಗ ದ್ರೋಣರು ಮತ್ತೆ ಹಿಂದಿರುಗಿ ಬಂದರು. ಅಂದರೆ ಅವನು ಹೋಗೇ ಬಿಡ್ತಾನೆ ಅಂತ ಅನ್ನಿಸ್ತು ಅವರಿಗೆ. ಮೊದಲನೇ ಸಲ ದಾಟ್ಕೊಂಡು ಹೋಗ್ಬಿಟ್ಟ, ಯಾರೋ ತಡೀತಾರೆ ಅಂತ ಅನ್ಕೊಂಡಿದ್ರು. ಯಾಕಂದ್ರೆ ಇಲ್ಲಿಂದ ಅಲ್ಲಿವರೆಗೂ ತಡೆಯೋ ವ್ಯವಸ್ಥೆ ಇತ್ತು. ತಡೆಯೋಲ್ಲ ಅನ್ಸಿದಾಗ ಹಿಂದಿರುಗಿ ಬಂದರು. ಅವ್ರ ಜೊತೆಗೆ ಉಳಿದವರು ಸೇರಿಸ್ಕೊಳ್ತಾರೆ, ಅವರೊಬ್ಬರೇ ಅಲ್ಲ, ಅವ್ರ ಜೊತೆಗೆ ದುರ್ಮರ್ಷಣ, ವಿಕರ್ಣ, ದುರ್ಮುಖ, ದುಶ್ಯಾಸನ, ಚಿತ್ರ ಚಿತ್ರಸೇನ, duryodhana, ಇವರುಗಳು ಇಷ್ಟೂ ಜನ ಸೇರ್ಕೊಳ್ತಾರೆ. ಮತ್ತು ದ್ರೋಣರ ಜೊತೆಗೆ ಇಷ್ಟು ಜನರಿಗೆ ಇಷ್ಟು ಜನರ ಜೊತೆಗೆ ಅವನೊಬ್ಬನೇ satyaki ಯುದ್ಧ ಆರಂಭ ಮಾಡ್ತಾನೆ, ಮುಂದುವರಿಸ್ತಾನೆ. ಒಂದು ಹಂತದಲ್ಲಿ duryodhana ಮತ್ತು ಸಾತ್ಯಕಿಗೆ ದ್ವಂದ್ವ ಯುದ್ಧದ ಥರ ತಿರ್ಕೊಳ್ಳುತ್ತೆ. ಬಹಳ ಜೋರಾಗಿ ಅವರು ಯುದ್ಧ ಮಾಡ್ತಾರೆ. ಎಷ್ಟು ಅಂದರೆ ಅವರಿಬ್ಬರು ಕಾಣಿಸೋದೇ ಇಲ್ಲ. ಇವನು ಬಿಟ್ಟ ಬಾಣಗಳಲ್ಲಿ ಅವನು ಮುಚ್ಚೋಗ್ತಾನೆ, ಅವನು ಬಿಟ್ಟ ಬಾಣಗಳಲ್ಲಿ ಇವನು ಮುಚ್ಚೋಗ್ತಾನೆ, ಹಾಗೆ ಯುದ್ಧ ಮುಂದುವರಿಯತ್ತೆ. ಆ satyaki ಅವನ ಧನಸ್ಸನ್ನು ತುಂಡು ಮಾಡ್ತಾನೆ, ಕತ್ತರಿಸ್ತಾನೆ ಮಧ್ಯಭಾಗದಲ್ಲಿ ದುರ್ಯೋಧನದ್ದು.
ದುರ್ಯೋ duryodhana ಧನಸ್ಸು.
ಒಂದು ಹಂತದಲ್ಲಿ ದುರ್ಯೋಧನನಿಗೆ ಬಹಳ ಕಷ್ಟ ಕೊಡ್ತಾನೆ satyaki. ಅಂದರೆ ಅವನಿಗೆ ಆ ದೇಹದಲ್ಲಿ ಬಹಳ ಬಾಣಗಳು ಚುಚ್ಕೊಳ್ಳೋ ಥರ, ಅವನಿಗೆ ಏನೂ ಮಾಡೋಕ್ಕಾಗದೇ ಇರೋ ಥರ ಮಾಡ್ತಾನೆ. ಉಳಿದವರು ಮತ್ತೆ ಸಿಟ್ಟಾಗಿ ಬಂದು ಗುಂಪಾಗಿ ಮತ್ತೆ ದಾಳಿ ಮುಂದುವರಿಸ್ತಾರೆ ಅವನ ಮೇಲೆ. ಆದರೆ satyaki ದುರ್ಯೋಧನನ ಮೇಲೆ ಗುರಿ ಇಟ್ಟುಕೊಂಡೇ ಯುದ್ಧ ಮಾಡ್ತಾ ಹೋಗ್ತಾನೆ. ಅವನ ಧ್ವಜವನ್ನು ತುಂಡರಿಸ್ತಾನೆ, ಅವನ ಕುದುರೆಗಳನ್ನು ಕೊಲ್ತಾನೆ ನಾಲ್ಕು ಇದರಿಂದ, ಅವನ ಸಾರಥಿಯನ್ನು ಕೊಲ್ತಾನೆ, duryodhana ಸಾರಥಿಯನ್ನು. ಅಷ್ಟಾಗ್ತಾ ಇದ್ದ ಹಾಗೆ ದುರ್ಯೋಧನಿಗೆ ಪೆಟ್ಟು ಮತ್ತೆ ಜಾಸ್ತಿ ಬೀಳ್ತಾ ಹೋಗುತ್ತೆ. ಅಂದರೆ ಸಾರಥಿ ಇಲ್ಲ, ಕುದುರೆ ಇಲ್ಲ, ನಿಂತಲ್ಲೇ ನಿಂತ್ಕೊಂಡು ಯುದ್ಧ ಮಾಡೋ ಥರ ಆಗುತ್ತೆ. duryodhana ಅಂದರೆ ರಥದಿಂದ ಹಾರಿ ಚಿತ್ರಸೇನ ಪಕ್ಕದಲ್ಲಿರ್ತಾನೆ, ಅವನ ರಥ ಹತ್ತುಕೊಂಡು ಹಿಂದಿರುಗಿ ಓಡ್ಬಿಡ್ತಾನೆ.
ಓ
ಅಂದರೆ ತಡ್ಕೊಳ್ಳೋದಕ್ಕೂ ಆಗದೆ, ಅಂದರೆ ಚಿತ್ರಸೇನ ರಥ ಏರಿ ಯುದ್ಧ ಮುಂದುವರ್ಸೋದಕ್ಕೂ ಆಗೋದಿಲ್ಲ ಅವನಿಗೆ, ಅಷ್ಟು ಪೆಟ್ಟು ಬಿದ್ದಿರತ್ತೆ, ಓಡ್ತಾನೆ ಅವನು. ಹಾಹಾಕಾರ ಆಗತ್ತೆ ಅಲ್ಲಿಗೆ. ಹ್ಮ್ ಅಂದರೆ ದುರ್ಯೋಧನನ ಹಿಡಿದು ಬಿಡ್ತಾನೆ satyaki ಅನ್ನೋ ಥರ ಆಗತ್ತೆ. ಇಲ್ಲಿ ಹಾಹಾಕಾರವನ್ನು ಕೇಳಿ ಕೃತವರ್ಮ ಬರ್ತಾನೆ. ಆಗ ಕೃತವರ್ಮ ಮುನ್ನುಗ್ಗಿ ಬರ್ತಾನೆ. ಕೃತವರ್ಮ satyaki ಇಬ್ಬರು ಯಾದವ ವೀರರೇ. ಅವನು ಮಾ ನಾರಾಯಣಿ ಸೇನೆ ತಗೊಂಡು ಆ ಕಡೆ ಹೋಗಿರ್ತಾನೆ. ಇಬ್ಬರಿಗೂ ಒಂದು ಸ್ವಲ್ಪ ಚೆನ್ನಾಗಿಲ್ಲ, ನಾವು ಸುಮಾರು ಸಲ ಅದನ್ನ ಮಾತಾಡಿದ್ವಿ. ಯಾದವ ಕುಲ ನಾಶದಲ್ಲಿ ಕೂಡ ಇವರಿಬ್ಬರ ಜಗಳವೇ ಎದುರಿಗೆ ಕಾಣುವಂತೆ ಕಾರಣ ಆಗತ್ತೆ. ಕೃತವರ್ಮ ಬರ್ತಾನೆ ಇವನನ್ನು ಎದುರಿಸೋದಕ್ಕೆ. ಸಾರಥಿಗೆ ಬೈಕೊಂಡು ಬರ್ತಾನೆ, ಬೇಗ ಹೋಗು ಬೇಗ ಹೋಗು ಅಂತ. ಯಾರು ಕೃತವರ್ಮ ಇಲ್ಲಿಗೆ ಬರುವಾಗ ಕೃತವರ್ಮ ಮತ್ತು ಸಾತ್ಯಕಿಗೆ ಘೋರವಾದ ಯುದ್ಧ ಆಗತ್ತೆ. ಆ ಯುದ್ಧದಲ್ಲಿ ಮತ್ತೆ ಸಾತ್ಯಕಿಯ ಕೈ ಮೇಲಾಗತ್ತೆ. ಇವನ ಬಿಟ್ಟ ಒಂದು ಬಾಣ ಅವನಿಗೆ ತಾಗಿ ಅವನು ಮೂರ್ಛೆ ತಪ್ಪಿ ರಥದಲ್ಲಿ ಕುಸಿದು ಕುಳಿತುಕೊಂಡ್ಬಿಡ್ತಾನೆ. ಎಚ್ಚರ ತಪ್ಪಿ ರಥದಲ್ಲಿ ಕುಸಿದು ಕುಳಿತುಕೊಳ್ತಾನೆ ಕೃತವರ್ಮ. ಅವನು ಯಾವಾಗ ಎಚ್ಚರ ತಪ್ಪಿ ಕುಳಿತುಕೊಳ್ತಾನೋ ಇವನು ಮುಂದುವರಿತಾನೆ, satyaki ಅವನನ್ನು ದಾಟ್ಕೊಂಡು ಮುಂದುವರಿತಾನೆ. ಕೃತವರ್ಮ ಅವನು ಹೋಗ್ತಾ ಇರೋದನ್ನು ನೋಡಿ ಅವನು ಮತ್ತೆ ಹಿಂದಿರುಗಿ ಶಕಟವ್ಯೂಹದ ಆರಂಭಕ್ಕೆ ಬಂದ ನಿಂತು ಪಾಂಡವರ ಜೊತೆಗೆ ಯುದ್ಧ ಆರಂಭ ಮಾಡ್ತಾನೆ.
ಓಕೆ
ಕೃತವರ್ಮ ಹಿಂದಿರುಗಿ ಬರ್ತಾನೆ. ಈಗ ಮತ್ತೆ ದ್ರೋಣರು ಹೋಗ್ತಾರೆ. ದ್ರೋಣರು ಒಂದ್ಸಲ ಹೋಗಿದ್ರು, ಇವರೆಲ್ಲ ಎಲ್ಲರೂ ಬಂದು ಯುದ್ಧ ಮಾಡ್ತಾ ಇರುವಾಗ ದ್ರೋಣರು ಹಿಂದಿರುಗಿ ಬಂದರು ಅಂತ ಅರ್ಥ. ಅದನ್ನು ಹೇಳಿಲ್ಲ ಸಂಜಯ, ಅದರರ್ಥ ದ್ರೋಣರು ಹಿಂದಿರುಗಿ ಬಂದರು ಅಂತ ಅರ್ಥ. ಯಾಕೆಂದರೆ ದ್ರೋಣರ ಸಮಸ್ಯೆ ಏನು ಅಂದರೆ, ಅವರು ಯುದ್ಧದ ಆರಂಭದ ದ್ವಾರದಲ್ಲಿ ನಿಲ್ತೆ ಬೇರೆ ಯಾರು ನಿಂತರೂ ಇವ್ರು ನುಗ್ಗು ಬಿಡ್ತಾರೆ.
ಓಕೆ ಓಕೆ
ಯಾಕೆಂದ್ರೆ ಅಲ್ಲಿ ಉಪಪಾಂಡವರಿದ್ದಾರೆ, ಧೃಷ್ಟದ್ಯುಮ್ನ ಇದ್ದಾನೆ, ಯುಧಿಷ್ಠಿರ ಇದ್ದಾನೆ, ನಕುಲ ಸಹದೇವರಿದ್ದಾರೆ, ವಿರಾಟ, ದ್ರುಪದ ಇವರೆಲ್ಲರೂ ಇದ್ದಾರೆ, ಶಿಖಂಡಿ ಎಲ್ಲ. ಹಾಗಾಗಿ ದ್ರೋಣರಲ್ಲದೆ ಯಾರು ನಿಂತರೂ ಇವರು ಮುನ್ನುಗ್ಗುತ್ತಾರೆ.
ಭೀಮ ಇದ್ದಾನೆ ಮತ್ತು ಯುಧಿಷ್ಠಿರ ಇದ್ದಾನೆ, ಹ್ಞೂ
ಹಾ, ಭೀಮ ಇದ್ದಾನೆ, ಯುಧಿಷ್ಠಿರ ಇದ್ದಾನೆ. ಅಂದ್ರೆ ಇಡೀ ಪಾಂಡವ ಬಲವೇ ಅಲ್ಲಿರೋದ್ರಿಂದಾಗಿ ಅಲ್ಲಿ ರಕ್ಷಣೆ ಮಾಡ್ಕೋಬೇಕಲ್ಲ. ಹಾಗಾಗಿ ಅವ್ರಿಗೆ ಎಂಥ ಉಭಯ ಸಂಕಟ ಅಂದರೆ ಆ ಕಡೆನೂ ಓಡಬೇಕು, ಈ ಕಡೆನೂ ಓಡಬೇಕು ಅಂತಾಗತ್ತೆ. ಈಗ ಮತ್ತೆ ಯಾವಾಗ ಕೃತವರ್ಮನ ದಾಟಿಕೊಂಡು ಹೋದ್ನೋ satyaki, ಮತ್ತೆ ಅವರೊಂದ್ಸಲ ಹಿಂದಿರುಗಿ ಬರ್ತಾರೆ. ಅವರಿಬ್ಬರ ನಡುವೆ ಇನ್ನೊಂದು ಅದ್ಭುತವಾದ ಯುದ್ಧ ನಡೆಯುತ್ತೆ, ದ್ರೋಣ ಮತ್ತು ಸಾತ್ಯಕಿಯ ನಡುವೆ.
satyaki ಮತ್ತೆ
ಅವರಿಬ್ಬರ ಯುದ್ಧ ಯುದ್ಧವನ್ನು ನೋಡ್ತಾ ಇರೋರಿಗೆ ವ್ಯತ್ಯಾಸವೇ ಕಾಣಲಿಲ್ಲ ಅಂತ ಹೇಳ್ತಾನೆ ಸಂಜಯ. ಅಂದರೆ ಈಗ ದ್ರೋಣರು ಬಹಳ ಸಮರ್ಥರು ಅಂತ ಲೆಕ್ಕ ಅಲ್ಲ ಸಾತ್ಯಕಿಗಿಂತ ಅಂತ. ಆದರೆ ದ್ರೋಣರಿಗೆ ಸರಿಸಮಾನವಾಗೇ ಅವನ ಯುದ್ಧ ನಡೀತಾ ಇತ್ತು ಸಾತ್ಯಕಿಯದ್ದು ಅಂತ.
ಓಕೆ, ಬೇರೆ ಜನ್ರೇಷನ್ ಆ್ಯಕ್ಚುಲಿ ಅಲ್ವಾ ಅವೇ, ಆದರೂ ಕೂಡ ಅಫ್ಕೋರ್ಸ್.
ಹಾಂ, ಬೇರೆ ಜನ್ರೇಷನ್. ಹಾಂ, ದ್ರೋಣರು ಅವನ ಒಂದು ಹಂತದಲ್ಲಿ ಅವನ ಬಿಲ್ಲನ್ನು ತುಂಡರಿಸ್ತಾರೆ. ಈ ಬಿಲ್ಲನ್ನು ತುಂಡರಿಸೋದು ಅನ್ನೋದೆಲ್ಲ ಯಾಕೆ ಪದೇ ಅಂದರೆ ಮುಖ್ಯವಾಗಿ ಹೇಳಬೇಕಾಗತ್ತೆ ಅಂದರೆ, ಹಾಗಾಗೋಕೆ ಕೊಡಲ್ಲ ಅವರು. ಈಗ ಅವ್ರು ಬಾಣ ಬಿಡ್ತಾನೆ ಇರುವಾಗ ಆ ಒಂದೊಂದು ಸಣ್ಣ ಗ್ಯಾಪ್ ಇವರು ಸೃಷ್ಟಿ ಮಾಡ್ಕೋಬೇಕಾಗತ್ತೆ. ಅವನು ಹೀಗೆ ಜೋಡಿಸಿ ಬಿಡೋದ್ರೊಳಗೆ ಒಂದು ಅತ್ಯಂತ ಸೂಕ್ಷ್ಮವಾದ ಒಂದು ಸಣ್ಣ ಅಂತರವನ್ನು ಹುಡುಕೊಂಡು, ಛಿದ್ರ ಹುಡುಕೊಂಡು ಆಗ ಕತ್ತರಿಸ್ಬೇಕೇ ಹೊರತು ಇಲ್ದಿದ್ರೆ ಬಿಲ್ ಕತ್ತರಿಸೋಕೆ ಸಾಧ್ಯನೇ ಇರಲ್ಲ ಅವರದು. ಹಾಗೆ ನಿರಂತರವಾಗಿ ಮಾಡ್ತಾ ಇರ್ತಾರೆ. ಹಾಗೆ ಮಾಡಿದ್ರು ಅಂದ್ರೆ ಕೈ ಮೇಲಾಯಿತು ಅಂತ ಅರ್ಥ ಅವರದ್ದು.
ಎಸ್, ಆಮೇಲೆ ಯಾಕಂದರೆ ಅವ್ರು ಇನ್ನೊಂದು ತಗೋಬೇಕು ಬಿಲ್ಲನ್ನ, it will take some time.
ಇನ್ನೊಂದು ತಗೋಬೇಕು. ಹಾಂ, ಹೌದು.
ಹ್ಞೂ ಹ್ಞೂ ಹ್ಞೂ
ಇವನು ಗದೆ ಎತ್ತಿ ಎಸಿತಾನೆ. ಯಾವಾಗ ಬಿಲ್ಲು ಕತ್ತರಿಸಿದ್ರು ಆವಾಗ ಗದೆಯನ್ನು ಎತ್ತಿ ಎಸಿತಾನೆ ದ್ರೋಣರ ಮೇಲೆ. ಗದೆಯನ್ನು ಅವರು ಬಾಣದಿಂದ ತುಂಡರಿಸ್ತಾರೆ. ಆ ಹೊತ್ತಿನಲ್ಲಿ ಮತ್ತೊಂದು ಧನಸ್ಸನ್ನು ಇವನು ತಗೊಳ್ತಾನೆ. ದ್ರೋಣರು ಒಂದು ಹಂತದಲ್ಲಿ ಇವನಿಗೆ ಶಕ್ತ್ಯಾಯುಧವನ್ನು ಎಸಿತಾರೆ ಇವನ ಮೇಲೆ ಶಕ್ತ್ಯಾಯುಧವನ್ನು. ಆ ಆ ಶಕ್ತ್ಯಾಯುಧ ಹೋಗಿ ಸಾರಥಿಗೆ ತಾಗತ್ತೆ, ಸಾತ್ಯಕಿಯ ಸಾರಥಿಗೆ.
ಓಕೆ,
ಅವನ ಎಚ್ಚರ ತಪ್ತಾನೆ. ಈ ಎಚ್ಚರ ತಪ್ಪಿದ್ರೆ ಅಂದರೆ ಒಂದು ಸ್ವಲ್ಪ ಹೊತ್ತು ಎಚ್ಚರ ತಪ್ತಾನೆ, ಆದರೆ ಎಚ್ಚರ ತಪ್ಪಿದಷ್ಟು ಹೊತ್ತು satyaki ರಥವನ್ನು ನಿಯಂತ್ರಿಸಿಕೊಂಡು ಅವ್ರ ಜೊತೆಗೆ ಯುದ್ಧ ಮಾಡ್ತಾನೆ. ಅದು ಆಗೋಲ್ಲ. ಸಾರಥಿ ಅದಾದ ಕೂಡಲೇ ಕುದುರೆಗಳು ಎದ್ದು ಹೊರಟು ಬಿಡ್ತವೆ, ಓಡ್ಬಿಡ್ತವೆ.
ಕರೆಕ್ಟ್.
ಅವುಗಳ ಲಗಾಮ ಹಿಡ್ಕೊಂಡೇ ಇರಬೇಕಲ್ಲ. ಲಗಾಮ ಹಿಡ್ಕೊಂಡು ಯುದ್ಧ ಮಾಡೋದು ಅನ್ನೋದು ಅಸಾಧ್ಯವಾದ ವಿಷಯ. ಯಾಕೆಂದರೆ ಬಿಲ್ಲು ಬಾಣ ಅಂತಂದಾಗ ಎರಡು ಕೈ ಬೇಕು, ಮತ್ತು ಅಷ್ಟು ವೇಗ ಬೇಕು ಅದಕ್ಕೆ. ಅದು ಅದ್ಭುತವಾಗಿತ್ತು ಅಂತ ಸಂಜಯ ವರ್ಣಿಸ್ತಾನೆ. ಅವನ ಎಚ್ಚರವಾಗುವವರೆಗೆ ಸಾರಥಿ ಇವನು ರಥವನ್ನು ನಿಯಂತ್ರಿಸಿಕೊಂಡೇ ಯುದ್ಧ ಮುಂದುವರಿಸಿದ, ಅದು ದ್ರೋಣರೊಡನೆ ಅಂತ. ಯುದ್ಧ ಮುಂದುವರಿಯತ್ತೆ ಅವರಿಬ್ಬರದ್ದು ಹಾಗೇನೆ. ಅಂದರೆ ಸಾರಥಿ ಎಚ್ಚರ ಆಗುತ್ತಾನೆ, ಸಾರಥಿ ಎಚ್ಚರ ಆದ್ಮೇಲೆ ಯುದ್ಧ ಮುಂದುವರಿಯತ್ತೆ. ಇದರ ನಡುವೆ ಇವನು ದ್ರೋಣರ ಸಾರಥಿಯನ್ನು ಕೊಂದು ಬಿಡ್ತಾನೆ satyaki.
ಆ, ಯಾವಾಗ ಸಾರಥಿ ಸತ್ತನೋ ಆಗ ಅವ್ರ ಕುದುರೆಗಳು ರಥವನ್ನು ಎಳ್ಕೊಂಡು ಹೊರಟು ಬಿಡ್ತವೆ. ಅದು ವಿಚಿತ್ರವಾಗಿ ಓಡೋದಕ್ಕೆ ಆರಂಭ ಮಾಡಿಬಿಡ್ತವೆ ಸೈನ್ಯದೊಳಗೆ ನುಗ್ಗಿ ಕಂಡು ಕಂಡಲ್ಲಿ. ಅದೊಂಥರ ಪ್ರಾಣಿಗಳಲ್ವ ಅವು, ಅವಕ್ಕೂ ಪೆಟ್ಟು ಬಿದ್ದಿರತ್ತೆ, ಏನು ಅಂತ ಗೊತ್ತಾಗಲ್ಲ, ಕಂಡು ಕಂಡಲ್ಲಿ ನುಗ್ಗೋದಕ್ಕೆ ಆರಂಭ ಮಾಡಿಬಿಡ್ತಾರೆ. ಹಾಗೆ ಓಡ್ತಾ ಇದ್ರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನಿಯಂತ್ರಿಸೋ ದ್ರೋಣರಿಗೆ ಆಗೋದಲ್ಲ ಆಗೋಲ್ಲ. ಸುತ್ತ ಇದ್ದ ರಾಜರುಗಳೆಲ್ಲ ಕೂಗೋದಕ್ಕೆ ಆರಂಭ ಮಾಡ್ತಾರೆ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಅವ್ರ ಕುದುರೆಯನ್ನು ತಡೀರಿ, ರಥವನ್ನು ತಡೀರಿ ಅಂತ. ಹೇಗೆ ತಡಿಬೇಕು ಮುಂದೆ ಹೋಗಿ?
ಹ್ಞೂ ಹ್ಞೂ
ಹಾಗಾಗಿ ಏನಾಗುತ್ತೆ ಅಂದರೆ ಸುತ್ತ ಇದ್ದವರೆಲ್ಲ ದ್ರೋಣರ ರಥವನ್ನು ನಿಲ್ಸೋದಕ್ಕೆ ಓಡ್ಬಿಡ್ತಾರೆ.
ಹ್ಞೂ ಹ್ಞೂ
satyaki ಬಿಟ್ಟವ್ರು ಆ ಕಡೆ ಹೋಗ್ತಾ ಇದ್ದಾಗ ಇವನು ಮುಂದೆ ಹೋಗ್ಬಿಡ್ತಾನೆ, ಮುಂದೆ ಇನ್ನಷ್ಟು ಮುಂದೆ ಹೋಗ್ತಾನೆ.
ಇನ್ನು ಮುಂದೆ jayadratha ನ ಕಡೆಗೆ ಹೋಗ್ತಾನೆ.
ಹಾಂ, ದ್ರೋಣರು ಇನ್ನೇನು ಮಾಡೋದು, ಅವನು ಆ ಕಡೆ ಹೋದ್ಮೇಲೆ ಮತ್ತೆ ಹಿಂದಿರುಗಿ ಬಂದು ದ್ವಾರದಲ್ಲಿ ನಿಲ್ತಾರೆ.
ಓಕೆ ಓಕೆ
ಅವನು ಬೆನ್ನು ಹತ್ತುಕೊಂಡು ಹೋಗೋದಕ್ಕೆ ದ್ರೋಣರಿಗೆ ಅದೇ ನಾವು ಮಾತಾಡ್ಕೊಂಡ್ವಲ್ಲ ಆಗಲ್ಲ.
ಆಗಲ್ಲ. ಹ್ಞೂ ಹ್ಞೂ ಅವ್ರ ಮಧ್ಯದಲ್ಲಿರಬೇಕು, ಆ ಕಡೆ ಬಂದಾಗ ಆ ಕಡೆ ಹೋಗ್ಬೇಕು, ಈ ಕಡೆ ಬಂದಾಗ.
ಹಾಗಾಗಿ ಅಷ್ಟು ಮಾಡಿದವ್ರು ಮತ್ತೆ ಹಿಂದಿರುಗಿ ಬರ್ತಾರೆ. ಹಾಂ, ಬಹಳ ಸಿಟ್ಟು ಬಂದಿರುತ್ತೆ ದ್ರೋಣರಿಗೆ. ಆ ಸಿಟ್ಟನ್ನು ಇಲ್ಲಿ ತೀರಿಸ್ಕೊಳ್ತಾ ಇರ್ತಾರೆ. ಪಾಂಚಾಲರ ಮೇಲೆ ಬಾಣ ಬಿಟ್ಟು ಅವರನ್ನು ಸಂಹಾರ ಮಾಡ್ತಾ ಕೂರ್ತಾರೆ. ಇಲ್ಲಿ ಅವನು ಮುಂದುವರಿತಾ ತನ್ನ ಸಾರಥಿ ಜೊತೆಗೆ ಮಾತಾಡ್ತಾ ಹೋಗ್ತಾನೆ satyaki. ಆ, ನಾವಿಲ್ಲಿ ನಿಮಿತ್ತ ಮಾತ್ರ ಇಲ್ಲಿ, ಯಾಕೆಂದ್ರೆ ಇಲ್ಲಿ ನೋಡು ದಾರಿನ ಅರ್ಜುನ ಕೃಷ್ಣ ಮಾಡಿ ಹೋಗಾಗಿದೆ ಅಂತ. ಅವನು ಹೋಗ್ತಾ ಇರುವಾಗ ಅಲ್ಲಿ ಸತ್ತು ಬಿದ್ದಿರ್ತಾರೆ, ಆ ಪ್ರಮಾಣದಲ್ಲಿ ಕಾಣಿಸ್ತಾ ಹೋಗುತ್ತೆ ಅವನಿಗೆ ಮುಂದೋದಾಗ. ಅಂದರೆ ಆಗ ಅರ್ಜುನ ಸಂಹಾರ ಮಾಡ್ತಾ ಹೋಗಿದ್ನಲ್ಲ, ಅದು ಕಾಣ್ತಾ ಹೋಗುತ್ತೆ. ದಾರಿ ಅವರು ನಿಮ್ಮ ನಿರ್ಮಾಣ ಮಾಡಿದ್ದಾರೆ, ನಾವು ನಿಮಿತ್ತ ಮಾತ್ರವಾಗಿ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾನೆ. ಇಷ್ಟಾಗ್ತಾ ಇದ್ದ ಹಾಗೆ ಸುದರ್ಶನ ಅಂತ ಒಬ್ಬ ರಾಜ ಅವನನ್ನು ಎದುರಿಸ್ತಾನೆ, ತಡಿತಾನೆ ಅವನು ಮುನ್ನುಗ್ಗುತ್ತಾ ಇದ್ದಾಗ. ಆ ಸುದರ್ಶನಿಗೂ ಇವನಿಗೂ ಒಂದು ಯುದ್ಧ ಆರಂಭ ಆಗತ್ತೆ. ಬಹಳ ಘೋರವಾಗಿ ಅಂತಲ್ಲಿದ್ರೆ ಒಂದು ಯುದ್ಧ ಆರಂಭ ಆಗತ್ತೆ ಅವರಿಬ್ಬರಿಗೆ.
ಯಾರಿಗೆ?
ಸುದರ್ಶನ ಅಂತ ಒಬ್ಬ ರಾಜ ಮತ್ತು satyaki.
ಹ್ಞೂ Satyaki. Okay. Sudarshana first time ಹೆಸರು ಕೇಳ್ತಾರೆ.
ಹಾ ಹೌದು.
ಹ್ಞೂ ಹ್ಞೂ ಸುದರ್ಶನ ಚಕ್ರವನ್ನು ಬಿಟ್ಟರೆ ನಮಗೆ ರಾಜ ಇದ್ದಾನಂತ ಗೊತ್ತಿಲ್ಲ ಅಲ್ವಾ?
ಅವನು ತ್ರಿಗರ್ತರ ಕಡೆಯ ಒಬ್ಬ ರಾಜ.
ಹ್ಞೂ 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 ಹ್ಞೂ
ಅವನು ಬಹಳ ಪ್ರಯತ್ನ ಪಡ್ತಾನೆ. ನನಗೆ ಸಾತ್ಯಕಿನ್ನೆಲ್ಲ ಎದುರಿಸೋದು ತುಂಬ ಸುಲಭದ ವಿಷಯ ಅಲ್ಲ, ಆದರೆ ಅವನು ಪ್ರಯತ್ನ ಪಡ್ತಾನೆ ಸುದರ್ಶನ. ಆ ಸ್ವಲ್ಪ ಹೊತ್ತಿಗೆ ಅವನ ಕುದುರೆಗಳನ್ನು ಕೊಂದು, ಸುದರ್ಶನನ ಕುದುರೆಗಳನ್ನು, ಅವನ ಸಾರಥಿಯನ್ನು ಕೊಂದು, ಮರುಕ್ಷಣದಲ್ಲಿ ಅವನ ಕುತ್ತಿಗೆಯನ್ನು ಕತ್ತರಿಸಿ ಬಿಡ್ತಾನೆ satyaki. ಸುದರ್ಶನನ ಇದು ಮುಗಿದೋಗುತ್ತೆ ಅಲ್ಲಿಗೆ.
ಓಕೆ. ಚಿಕ್ಕದಾಗ ಯಾರೊಬ್ಬ ಹುಡುಗ ಇದ್ದ ನಮ್ಮ ನಮ್ಮ ಕಾಲನಿನಲ್ಲಿ, ಅವನ ಹೆಸರು ಸುದರ್ಶನ ಅಂತ. ನಿನ್ನ ಹೆಸರು ಏನೋ ಅಂತ ಕೇಳಿದ್ರೆ ಅವನೇನು ಹೇಳಿದ್ದ, ಸುದರ್ಶನ್ ಚಕ್ರ ಅಲ್ಲ ಅಂತಿದ್ದ ಅವನು. ನನಗದು ನೆನಪು ಬರ್ತಾ ಇದೆ. ಇಷ್ಟೇ ಇದ್ದ ಅವನು. ಅದು ಎಲ್ಲಿ ನೋಡಿದೀನಿ, ಯಾರು ಅವನು, ಯಾರ ಮಗ ಏನೂ ನೆನಪಿಲ್ಲ. ಹೆಸರೇನೋ ನೀನು? ಸುದರ್ಶನ್ ಚಕ್ರ ಅಲ್ಲ ಅಂತಿದ್ದ. ಸೊ ನನಗೆ ಹೆಂಗೆ ಸುದರ್ಶನ್ ಅಂತ ಚಕ್ರ ನೆನಪು ಬಂತೋ, ಇಡೀ ಭಾರತೀಯರಿಗೆ ಅದಕ್ಕೆ ಹಿಂಗೆ ನಾನೇನು ಚಕ್ರ ನೆನಪು ಬರುತ್ತೆ.
ಸುದರ್ಶನ ಅಂದ್ರೆ ಅದೇ ನೆನಪರುತ್ತೆ. ಹ್ಮ್ ಸುದರ್ಶನ ಚಕ್ರ ಅಂತಲೇ, ಬರೀ ಚಕ್ರ ಅಂತಲೂ ಬಳಸಲ್ಲ.
ಬಳಸಲ್ಲ ಬಳಸಲ್ಲ. ಹ್ಞೂ, ಅದು ಕೃಷ್ಣನ ಕೈಯಲ್ಲಿ ಸುದರ್ಶನ ಚಕ್ರ.
ಹಾ, ಅದು ವಾಸ್ತವವಾಗಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಚಕ್ರ ಅಂದರೆ ಕೃಷ್ಣನ ಹತ್ರ ಮಾತ್ರ ಇದೆ, ಅವ್ನು ಮಾತ್ರ ಬಳಸ್ತಾನೆ ಅನ್ನೋ ಥರನೂ ಆಗ್ಬಿಟ್ಟಿದೆ. ಸುದರ್ಶನ ಚಕ್ರ ಅವನ ಹತ್ರ ಮಾತ್ರ ಇದೆ, ಆದರೆ ಚಕ್ರವನ್ನು ಬೇರೆಯವರು ಬಳಸ್ತಾ ಇದ್ರು.
ಓಕೆ,
ಸ್ವಲ್ಪ ರೇರು ಆ ಚಕ್ರ ಬಳಸೋದು. ಈ ಬಾಣಗಳಷ್ಟು ಸುಲಭದ್ದಲ್ಲ ಅದು, ಅದನ್ನ ಯುದ್ಧಕ್ಕೆ ಬಹಳ ಉಪಯುಕ್ತ ಥರದ್ದು ಕಾಣಿಸಲ್ಲ ಅದು.
ಕಾಣಿಸಲ್ಲ ಅದು.
ಅದನ್ನು ತಿರುಗಿಸಿ ಬಿಡಬೇಕು, ಅದಕ್ಕೊಂದು ಟೈಮ್ ಇದೆ. ಇದು ಇದು ಮಾಡೋಷ್ಟು ಸುಲಭದ ಕೆಲಸ ಮಾಡಲ್ಲ ಅದು. ಆದರೆ ಕೃಷ್ಣ ಅದರಲ್ಲಿ ಬಹಳ ವಿಶಿಷ್ಟವಾಗಿದ್ದವನು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವನ ಹತ್ರ ಇದ್ದ ಚಕ್ರ ಅದು ಬೇರೆ ಅದೇ, ಅದು ಅದ್ಭುತವಾದ ಚಕ್ರ.
okay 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 so ನಾವು ನಾವು ಈವರೆಗೂ ಬಂದಿರುವಂಥದ್ರಲ್ಲಿ ಬೇರೆ ಯಾರು ಬಳಸಿದ್ದು ಕೂಡ ನಾವು ನೋಡಿಲ್ಲ.
ಎಲ್ಲ ಒಂದು ಸಲ ಚಕ್ರದ ಉಲ್ಲೇಖ ಬಂದಿದೆ.
ಬಂದ್ ಬಂತ ಬಂತ ಅನ್ಸುತ್ತಲ್ಲ.
ಹ್ಮ್ ಈಗ ಅಭಿಮನ್ಯುವಿನ ಪ್ರಕರಣದಲ್ಲೇ ಚಕ್ರ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅಭಿಮನ್ಯು ಕೊನೆಗೆ ಚಕ್ರ ಹಿಡಿತಾನೆ. ಆ ಅದನ್ನ ಒಂದು ಜಿಜ್ಞಾಸೆನೂ ಇದೆ ಅಲ್ಲಿ. ನಾವು ಒಂಚೂರು ಮಾತಾಡಿದ್ವಿ ಅದನ್ನ. ರಥಚಕ್ರ ಹಿಡ್ದ ಅಂತ ನಾವು ಚಿತ್ರಗಳಲ್ಲೆಲ್ಲ ರಥದ ಚಕ್ರ ಹಿಡ್ಕೊಂಡು ಯುದ್ಧ ಮಾಡೋ ಥರ ಕಾಣಿಸುತ್ತಲ್ಲ.
ಹ್ಞೂ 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 ಹೌದು ಹೌದು ಹೌದು, ಹಿಂಗೆ ಹಿಡ್ಕೊಂಡಿರೋದು. ಹ್ಞೂ
ಹಾ, ಅದು ವಾಸ್ತವವಾಗಿ ರಥದ ಚಕ್ರ ಅಲ್ಲ, ಅವನು ಚಕ್ರ ಹಿಡ್ದಿದ್ದು ಅಂತ ಅಭಿಪ್ರಾಯ ಪಡ್ತಾರೆ.
ಹ್ಞೂ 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 ಹ್ಞೂ
ಹ್ಮ್ ರಥಚಕ್ರ ಅಂತ ಪ್ರಸಿದ್ಧ ಆಗಿರೋದಷ್ಟೇನೆ. ಹಾಗಾಗಿ ಅಲ್ಲೊಂದು ಕಡೆ ಒಂದು ಚಕ್ರ ಹಿಡಿತಾನೆ. ನಾವು ಚಕ್ರ ಹಿಡಿಯೋದು ಯಾವಾಗ ಅಂದ್ರೆ ಬೇರೆ ಆಯುಧಗಳೆಲ್ಲ ಇದಕ್ಕೆ ಸಿಗದೇ ಇದ್ದ ಹೊತ್ತಿನಲ್ಲಿ ಅದನ್ನ ಹಿಡ್ದ ಅಂತ.
ಹ್ಞೂ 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 ಅದ್ರ ಮಹಾಭಾರತದ ಫೋಟೋಗಳು ಬಂದಾಗ ಕುರುಕ್ಷ ಅದೇ ಬರುತ್ತೆ ಫೋಟೋ ಬರ್ ಹಾಂ, ಚಕ್ರ ಹಿಡ್ಕೊಂಡಿರೋದು,
ಅದೇ ಬರುತ್ತೆ ಅಭಿಮನ್ಯು ಅಂದ್ರೆ ಅದೇನೆ. ಹೌದು, ಅಭಿಮನ್ಯು ಅಂತ ತೋರಿಸೋದೇನೆ ಅವನೊಂದು ಚಕ್ರ ರಥದ ಗಾಲಿ ಹಿಡ್ಕೊಂಡು ನಿಂತಿರೋದು.
ಗಾಲಿ ಹಿಡ್ಕೊಂಡಿರೋದು. ಹ್ಞೂ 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 ಕೆಲವೊಂದೆಲ್ಲ ಹೆಂಗೆ ಒಳಗಡೆ ಸೇರ್ಕೊಂಡ್ಬಿಟ್ಟಿರುತ್ತಲ್ಲ.
ಹ್ಮ್
ಹಾಂ,
ಹೌದು ಹೌದು, ಅದನ್ನು ಬದಲಾಯಿಸೋದು ಕಷ್ಟ ಇರುತ್ತೆ.
ತುಂಬ ಕಷ್ಟ. ಈಗ ಅಭಿಮನ್ಯುವಿಗೆ ನೀವು ಸಾಯುವಾಗ ಅವನು ಈ ಚಕ್ರ ಹಿಡಿದಿದ್ದನ್ನು ಒಪ್ಪಲ್ಲ ಜನ.
ಇಲ್ಲ, ಅಲ್ಲಿ ಏನು ಇನ್ನೊಂದಿದೆ ಸರ್, ಅಲ್ಲಿ ಈಗ ಅಲ್ಲಿ ಈ ಚಕ್ರ ಹಿಡಿದಿದ್ದಕ್ಕಿಂತ ಆ ಚಕ್ರ ಹಿಡಿದ್ರೆ ಅಭಿಮನ್ಯುವಿನ ಆ ಕ್ಷಣವನ್ನು ಅದು ಚೆನ್ನಾಗಿ ಕಟ್ಕೊಡತ್ತೆ ನಮಗೆ.
ಹಾಂ,
ಅಂದರೆ ಆ ತರಹದಲ್ಲಿ ಅವನ ಹತ್ರ ಏನೂ ಉಳ್ಕೊಂಡಿರಲಿಲ್ಲ.
ಅವನು ಏನಂತಾರೆ ಅದಕ್ಕೆ, ಲಾಸ್ಟ್ ಅಂತಾರಲ್ಲ.
ಹಾ, ಲಾಸ್ಟ್ ಅನ್ನೋ ಥರ ಇನ್ನೇನೂ ಇಲ್ಲ ಅವನ ಹತ್ರ.
ಹಾಂ ಹಾಂ
ಇದು ಚಕ್ರ ಹಿಡ್ಕೊಂಡು, ಅಂದ್ರೆ ಆದ್ರ ಚಕ್ರ ಹಿಡ್ಕೊಂಡು ಮಾಡ್ಬೇಕಾಯ್ತು ಅನ್ನೋದಿದೆಯಲ್ಲ, ಅಭಿಮನ್ಯುವಿನ ಪರಿಸ್ಥಿತಿಯ ಪ್ರತಿಬಿಂಬ ಅದು.
ಎಸ್, ಯಾಕೆಂದರೆ ಅವನು ಅಸಹಾಯಕ ಆಗ್ತಾನೆ ಒಂದು ಹಂತಕ್ಕೆ. ಅಂದರೆ ಅವನತ್ರ ಯಾವುದೇ ಆಯುಧ ಇಲ್ಲ ಅಂದಾಗ ಅದು ಆಯುಧ ಅಲ್ಲ ಚಕ್ರ ಅಲ್ವಾ, ಬಟ್ ಅದನ್ನು ತಗೊಂಡು ಹೊಡೆಯಕ್ಕೆ ಅವ್ನು ರೆಡಿ ಆಗ್ತಾನೆ ಅಂದ್ರೆ ಅದು ಅವನ ಸ್ಥಿತಿನ ತೋರಿಸುತ್ತೆ.
ಹೌದು. ಹ್ಮ್ ಅಲ್ಲ ಅಲ್ಲ, ಹಾ, ಸ್ಥಿತಿಯನ್ನು ತೋರಿಸುತ್ತೆ,
ಎಸ್, ಇದು ಬೇರೆ, ಇದು ಇದು ಒಂದು ಕಮಾಂಡ್.
ಅದು ಬೇರೆ.
ನೀವು ನೀವು ನಿಮ್ಮ ಒಂದು ಕಮಾಂಡಲ್ಲಿ ಇದ್ದೀರಾ ನೀವು ನೀವು
ಹೌದೌದು, ಇದರಲ್ಲಂತೂ ಹೆಚ್ಚು ಆತ್ಮವಿಶ್ವಾಸ ಕಾಣಿಸುತ್ತೆ. ಬೇರೆ ಆಯುಧಗಳಿಗಿಂತ ಈ ಚಕ್ರ ಹಿಡಿಯೋದಿದೆಯಲ್ಲ, ಅದು ಭಾಳ ಇದನ್ನು ತೋರಿಸುತ್ತೆ ಅದು.
ಹೌದು ಹೌದು ಹೌದು,
ಅವನು ಹೇಳ್ತಾ ಹೋಗ್ತಾನೆ satyaki ಸಾರಥಿಗೆ ಏನೇನೆಲ್ಲ ದಾಟಿದ್ವಿ ಅಂತ. ಬಹಳ ಕಷ್ಟಕರವಾದ ದ್ರೋಣರ ಸೈನ್ಯ ದಾಟ್ಕೊಂಡ್ಬಂದ್ವಿ, ಜಲಸಂಧನ ಇದನ್ನು ದಾಟಿದ್ವಿ, ಜಲಸಂಧ ಅಂತ ಒಬ್ಬನ್ ಕೊಂದಿದ್ನಲ್ಲ ಅದನ್ನು ದಾಟಿದ್ವಿ. ಇನ್ನೂ ಮುಂದಿದೆ ಅಂತ, ಇನ್ನೂ ಮುಂದಿದೆ ಮುಗುದಿಲ್ಲ ಅಂತ. ಚೋದಯಾಶ್ವಾನ್ ಅಸಂಭ್ರಮಂ ಅಂತ ಹೇಳ್ತಾನೆ. ಏನು ಗಡಿಬಿಡಿ ಮಾಡ್ಕೋಬೇಡ, ಹೋಗ್ತಾ ಇರು ಅಂತ ಹೇಳ್ತಾನೆ ಅವನಿಗೆ, ಸಾರಥಿಗೆ.
ಸಾರಥಿಗೆ. ಹ್ಞೂ
ಅಂದರೆ ಅದು ಎಷ್ಟು ಚೆನ್ನಾಗಿದೆ ಮಾತು ಅಂದರೆ, ಓಡು ಓಡು ಗಡಿಬಿಡಿಯಿಂದ ಓಡು ಅಂತಲ್ಲ ಅಂತ, ಆ ಆತ್ಮವಿಶ್ವಾಸ ಇದೆ ಅಂತ. ಅಂದರೆ ಅವನಿಗೆ ಒತ್ತಡ ಹಾಕ್ತಾ ಇಲ್ಲ ಅವನಿಗೆ, ನೀನು ನಿನ್ನಷ್ಟಕ್ಕೂ ಹೋಗದಾ ಇರು, ನಾನು ನೋಡ್ಕೋತೀನಿ ಇದನ್ನ ಅಂತ.
ಕರೆಕ್ಟ್. ಅದು ತುಂಬ ದೊಡ್ಡ ಆತ್ಮವಿಶ್ವಾಸ ಆ್ಯಕ್ಚುಲಿ. ಅಂದರೆ ಮುಂದೆ ತುಂಬ ದು ಸುದೀರ್ಘ ದಾರಿ ಇದೆ ಅನ್ನೋದು ಗೊತ್ತು, ಕಷ್ಟ ಇದೆ ಅನ್ನೋದು ಗೊತ್ತು, ಬಟ್ ನಾನು ಎದುರಿಸ್ತೀನಿ ಅನ್ನೋದಿದೆಯಲ್ಲ.
ಹಾಂ ಹಾಂ
ಯೂಶ್ವಲಿ ಯೂಶ್ವಲಿ ಆ ಥರ ಸನ್ನಿವೇಶಗಳಲ್ಲಿ ಸ್ವಲ್ಪ ರೆಸ್ಟ್ಲೆಸ್ ಆಗ್ತೀವಿ, ಯಾವಾಗ ರೀಚ್ ಆಗ್ತೀವೋ ಅಲ್ಲ ಅಂತ ಬರುತ್ತೆ.
ಆಗ್ತೀವಿ. ಹೌದು ಹೌದು
ಇಲ್ಲ ಅಷ್ಟು ದಾರಿ ಇದೆ, ನಾವು ಅದಕ್ಕೆ ಹೋಗಬೇಕು, ಹೋಗೋಣ, ನೀನು ಹೋಗು ಅನ್ನೋದಿದೆಯಲ್ಲ, ಅದೊಂದು ಬೇರೆದೇ ಒಂದು.
ಹೌದು. ನಾವು ಈಗ ಅಲ್ಲಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ಯಾವಾಗ ಚಾಲಕನನ್ನು ಆತಂಕ ಕೊಟ್ಟುತ್ತೀವೋ ಅಪಾಯ ಹೆಚ್ಚಾಗ್ತಾ ಹೋಗುತ್ತೆ. ನಾವು ನಮ್ಗೆ ಟ್ರೈನ್ ತಪ್ಪೋಗುತ್ತೆ, ಫ್ಲೈಟ್ ತಪ್ಪೋಗುತ್ತೆ ಅಂತ ಅಂದ ಕೂಡಲೇ ಡ್ರೈವರ್ ಮೇಲೆ ಸವಾರಿ ಶುರು ಮಾಡ್ಬಿಡ್ತೀವಿ ನಾವು, ಬೇಗ ಹೋಗಿ ಬೇಗ ಹೋಗು ಬೇಗ ಹೋಗು ಅಂತ. ಅವಾಗ ಅವನಿಗೆ ಅವನಿಗೂ ಗೊತ್ತಿದೆ ನಾವು ಅಷ್ಟು ಟೈಮಿಗೆ ಮುಟ್ಟಬೇಕು ಅಂತ. ಅದು ನಾವು ಹೇಳ್ತಾ ಹೋದಷ್ಟು ಅವನಿಗೆ ಆತಂಕ ಜಾಸ್ತಿ ಆಗುತ್ತೆ. ಆತಂಕ ಜಾಸ್ತಿ ಆದ ಕೂಡಲೇ ಅದು ಬೇರೆ ಏನಕ್ಕೂ ತಿರುಗಬಹುದು. ಆ ಗಡಿಬಿಡಿ ಅವನನ್ನು ಅಜಾಗರೂಕನ ಮಾಡ್ಬೋದು. ಹಾಗಾಗಿ ಅಲ್ಲಿ ಭಾಳ ಸಮಾಧಾನವಾಗಿ ಏನು ಯೋಚನೆ ಇಲ್ಲ ಹೋಗು ಅನ್ನೋದಿದೆಯಲ್ಲ, ಅವನೇ ನಿಧಾನ ಹೋಗಲ್ಲ ಅವನು ಹೇಳ್ದ ಅಂತ.
ಸರ್ ಆ್ಯಕ್ಚುಲಿ ಏನಂದ್ರೆ ಇದು ನಮಗೆ, ನಾವು ಬೇರೆ ಊರುಗಳಲ್ಲಿ ಹುಟ್ಟು ಬೆಳೆದು ಬೆಂಗಳೂರು ಬರ್ತೀವಲ್ಲ, ನಮ್ಗೆ ಆ್ಯಕ್ಚುಲಿ ಫಾಸ್ಟಾಗಿ ಅಂದರೆ ಸ್ವಲ್ಪ ಗಡಿಬಿಡಿ ಇದೆ, ಫಾಸ್ಟಾಗಿ ಹೋಗೋದ್ರೆ ಫಾಸ್ಟಾಗಿ ಹೋಗೋದು ರೂಢಿ ಇದೆ ನಮಗೆ.
ಹ್ಞೂ
ನಮಗೆ ನಮ್ಮ ಡ್ರೈ ಅಂದರೆ ನಮ್ಮ ಜೊತೆಗೆ ಯಾರು ಇರ್ತಾರೆ, ಯಾಕೆಂದರೆ ನಮ್ಮ ಟ್ರಾಫಿಕ್ ಇರಲ್ಲ ಎಲ್ಲೂ ಕೂಡ.
ಹೌದು,
ಸೊ ನೀವು ಮೂವತ್ತರಲ್ಲಿ ಬೇಡ, ನಲವತ್ತರಲ್ಲಿ ಬೇಡ, ಎಂಬತ್ತರಲ್ಲಿ ಹೋಗು ಅಂತಂದ್ರೆ ಆ ಟೈಮಲ್ಲಿ ಎಂಬತ್ತರಲ್ಲಿ ಹೋಗಿ ಬೇಗ ಮುಟ್ಟಿಸೋಕೆ ಒಂದು ಕಾನ್ಫಿಡೆನ್ಸ್ ಇರೋದು. ಬೆಂಗಳೂರಲ್ಲಿ ನೀವು ನೂರು ಅಲ್ಲ, ನೀವು ಎಷ್ಟು ಓಡಿಸೋಕ್ಕೆ ಆಗಲ್ವಲ್ಲ ನಿಮಗೆ.
ಇಲ್ಲ ಆಗಲ್ಲ ಆಗಲ್ಲ.
ಸೊ ನಿಮ್ಮ ಬ್ರೇಕ್ ಅಲ್ಲಿ ಅಂದರೆ ಅವನು ಹೇಳ್ತಾನೆ, ನಮ್ಮ ಬೆಂಗಳೂರಿಂದ ಹೊರಗಡೆ ಬಂದು ನಮ್ಮಂತ್ರ ಸರ್ ಎಲ್ಲಿ ಹೋಗೋದು ಅಂತ, ಅವನು ಹೆಂಗೆ ಹೋಗಲಿ, he can't ಗೋ, ಹೋಗೋದೇ ಆಗೋದಲ್ಲ.
ಹೌದು ಹೌದು, ಹೋಗೋದೆಲ್ಲಿ
ಸೊ ಹಿಂಗಾಗಿ ಸುಮ್ಮನೆ ನೆನಪು ಬಂತು ನನಗೆ.
ಅಲ್ಲ, ಕರೆಕ್ಟ್ ಇದೆ ಸರ್. ಅಲ್ಲಿ ಈ ಆ್ಯಟಿಟ್ಯೂಡ್ ಇದೆಯಲ್ಲ, ಇದು ಅದನ್ನು ಹೇಳತ್ತೆ ಅಂತ. ಅಂದರೆ ಈಗ ಅವನು ನೀನು ಸಾವಧಾನವಾಗಿ ಹೋಗು ಅಂತ ಯಾಕೆ ಹೇಳ್ದ ಅಂತ ಅಂದರೆ satyaki ಆ್ಯಕ್ಚುಲಿ ಅಂದರೆ ನಾವು ಮಹಾಭಾರತದಿಂದ ತೆಗೆದುಕೊಳ್ಬೇಕಾಗಿದೆ ಇಂಥದ್ದನ್ನು ಅಂತ. ಕಥೆ ಎಲ್ಲ ಕಡೆಗೂ ಇದೆ, ಈ ಕತೆ ಎಲ್ಲೋ ಓದ್ಬೋದು ಕೇಳ್ಬೋದು ಅಂತ, ಈ ಸೂಕ್ಷ್ಮಗಳಲ್ಲಿದೆ ಬದುಕು ಅಂತ. ಅದನ್ನು ಅವ್ರು ಅಷ್ಟನ್ನು ತೋರಿಸ್ತಾ ಇದ್ದಾರೆ ಅಂತ. ಈಗ ಎರಡು ಮೂರು, ಒಂದು ಅವನಿಗೆ ಆತಂಕ ಇಲ್ಲ, ಒತ್ತಡ ಇಲ್ಲ ಡ್ರೈವರಿಗೆ. ಇನ್ನೊಂದು ಅವನಿಗೊಂದು ಆತ್ಮವಿಶ್ವಾಸ ಏನಂದ್ರೆ ತನ್ನ ಹಿಂದಿರುವವನು ಬಹಳ ಗಟ್ಟಿಯಾಗಿದ್ದಾನೆ ಅಂತ. ಯಾಕೆಂದ್ರೆ ಬಾಣ ಮೊದಲು ಸಿಗೋದು ಸಾರಥಿಗೆ, ರಥಿಗಲ್ಲ.
ಕರೆಕ್ಟ್
ಸ ರಥಿ ಅವನ ಕೈಲಿ ತಡೆಯೋದಕ್ಕಾದ್ರೂ ಆಯುಧ ಇದೆ, ಇವನ ಹತ್ರ ಏನೂ ಇಲ್ಲ. ಇವನು ಎದೆ ಕೊಟ್ಟು ನಿಂತಿರ್ಬೇಕಷ್ಟೇ ಅಲ್ವಾ ಸಾರಥಿ ಆದವನು. ಇವನ್ ಕೈ ಇವನು ತಡೆಯೋಕೆ ಏನೂ ಇಲ್ವಲ್ಲ. ಹಾಗಿರುವಾಗ ಇಲ್ಲ ತನ್ನ ಹಿಂದಿರೋನು ಗಟ್ಟಿ ಇದ್ದಾನೆ, ನನ್ನನ್ನು ರಕ್ಷಿಸ್ತಾನೆ ಅನ್ನೋದು ಅವನಿಗೆ ಅನ್ಸ್ಬೇಕಲ್ಲ.
ಕರೆಕ್ಟ್
ಇದು ನಾವು ಯಾರು ನಮ್ಮನ್ನು ಯಾರು ಕರ್ಕೊಂಡು ಹೋಗ್ತಾ ಇರ್ತಾರೋ ಅವ್ರಿಗೆ ಈ ಭರವಸೆ ಕೊಟ್ಕೊಂಡು ಹೋಗ್ಬೇಕಾಗತ್ತೆ.
ಎಕ್ಸಾಕ್ಟ್ಲಿ. ಆಮೇಲೆ ಇನ್ನೊಂದು ಭಾಳ ಸೂಕ್ಷ್ಮ ಇದೆ, ಇದು ಸ್ವಲ್ಪ ಇರ್ರೆಲೆವೆಂಟ್ ಅನ್ಸ್ಬೋದು, ಆದರೂ ಹೇಳ್ತೀನಿ. ಈಗ ರಾತ್ರಿ ನಾವು ಬರ್ತಿರ್ತೀವಲ್ಲ ಸರ್, ಡ್ರೈವರ್ ಡ್ರೈವಿಂಗ್ ಯಾರೋ ಮಾಡ್ತಿರ್ತಾರೆ. ಡ್ರೈವರ್ ಆದರೆ ಈಗ ನಾವು ನಾವು ನಾವೇ ಡ್ರೈವ್ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ನಾವು ನಿದ್ದೆ ಬಂತು ಅಂದ್ಕೊಳ್ಳಿ, ನನ್ನ ಫ್ರೆಂಡ್ ನನ್ನ ಜೊತೆ ನಿದ್ದೆ ಮಾಡಿ ನಾವು ಹೋಗಿ ಎಲ್ಲೊಂದು ಕಡೆ ನಿದ್ದೆ ಮಾಡ್ಬಿಟ್ಟಿವಿ ಹೋಟ್ಲ್ ಎದುರುಗಡೆ. ಡ್ರೈವರ್ಗೆ ನಿದ್ದೆ ಬಂದರೂ ಹೇಳೋಕ್ಕಾಗಲ್ಲ ಎಷ್ಟೋ ಸಲ, ಅವನಿಗೆ ವೃತ್ತಿ ಅದು.
ಇಲ್ಲ, ಅವನಿಗೆ ವೃತ್ತಿ ಅದು.
ಎಂಥ ಒಂದು ಇದು ಅಲ್ವಾ.
ಹೌದು ಹೌದು
ಹ್ಞೂ ಈ ಬಸ್ ಡ್ರೈವರ್ಗಳಿಗೆ ಗೊತ್ತಿಲ್ಲ ನನಗೆ, ನಾವು ಎಷ್ಟೋ ಅವ್ರ ಮೇಲೆ ನಂಬಿಕೆ ನಂಬಿಕೊಂಡು ನಾವು ನಿದ್ದೆ ಮಾಡ್ತಿರ್ತೀವಿ.
ಹೌದು ಹೌದು ಹೌದು
ಜಯಂತ್ ಕಾಯ್ಕಿಣಿ ಒಂದು ಪುಸ್ತಕ ಅವ್ರಿಗೆ ಅರ್ಪಣೆ ಮಾಡಿದ್ದಾರೆ ನೈಟ್ ಡ್ರೈವರ್ಗಳಿಗೆ.
ಬಟ್ ಅವ್ರಿಗೊಂದು ವೃತ್ತಿ. ಬಟ್ ಈ ಎಂದೋ ಯಾವಾಗ ಒಂದ್ಸಲ ಕಾರ್ ಡ್ರೈವ್ ಮಾಡ್ಕೊಂಡು ಹೋಗ್ತಾರೆ ನೋಡಿ, ಅವ್ರಿಗೆ ನಿದ್ದೆ ಹೇಳಿದ್ರೆ ಅವ್ರಿಗೊಂದು ಅವಕಾಶ ಕೊಡ್ಬೇಕು. ನಿದ್ದೆ ಬಂದರೆ don't worry, ಒಂದು ಸ್ವಲ್ಪ ಪಕ್ಕಕ್ಕೆ ಹಾಕೊಂಬಿಡು, ಒಂದು ಸ್ವಲ್ಪ ನೀನು ಫ್ರೆಶ್ ಆಗು, ರೆಸ್ಟ್ ತಗೋ ಅಂತ. ಅದು ಒಂದು ಯೂಶ್ವಲಿ ಯಾರು ಮಾಡಲ್ಲ, ಇನ್ಕ್ಲೂಡಿಂಗ್ ಅಸ್. ನಮಗೆ ಹೋಗ್ತಾನೆ ಇವನು ಡ್ರೈವರ್ ಅಲ್ವಾ, ಅವ್ನು ಮಾಡ್ತಾನೆ, ಡ್ರೈವ್ ಮಾಡ್ತಾನೆ ಅಂತ ಅನ್ಕೊಂಡ್ಬಿಡ್ತೀವಿ, which is very I mean ಅಲ್ವಾ?
ಹೌದು, ಅದು ಹೇಳಲೇಬೇಕು.
ಹ್ಞೂ
ನಮ್ಮ ಗುರುಗಳು ರಾಮಭದ್ರಾಚಾರ್ಯ ಈ ಥರದ್ದೆಲ್ಲ ತೋರಿಸ್ತಾ ಇದ್ರು. ಅವರು ಕಾರಲ್ಲೆಲ್ಲ ಹೊರಟ್ರೆ ಹೊರಟು ಕೂಡಲೇ ಅವನಿಗೆ ಹೇಳ್ತಾ ಇದ್ರು, ನಿದ್ರೆ ಬಂದರೆ ನೀನು ನಿದ್ರೆ ಮಾಡಪ್ಪ ಅಂತ ಒಂದು ಹೇಳ್ತಾ ಇದ್ರು. ಎರಡನೇದು, ಅವರಿಗೆ ಈ ಚಿತ್ರಗೀತೆ ಎಲ್ಲ ಇಷ್ಟ ಆಗ್ತಾ ಇರಲ್ಲ, ಅದನ್ನು ಕೇಳುವವರೇ ಅಲ್ಲ ಅವರು, ಹಳೆ ಕಾಲದ ವಿದ್ವಾಂಸರು. ಆದರೆ ಅವ್ರು ಹತ್ತಿದ ಕೂಡಲೇ ಅವನಿಗೆ ಹೇಳ್ತಾ ಇದ್ರು, ನೋಡಪ್ಪ ನಾನು ಪಂಚೆ ಉಟ್ಕೊಂಡಿದ್ದೀನಿ, ಶಲ್ಯ ಹಾಕ್ಕೊಂಡಿದ್ದೀನಿ, ಇವ್ರು ಇದನ್ನೆಲ್ಲ ಕೇಳಲ್ಲ ಅಂತ ಆಫ್ ಮಾಡ್ಕೋಬೇಡಪ್ಪ, ನಿನಗೆ ನಿನ್ನ ಇದನ್ನು ಭಂಗ ಮಾಡುತ್ತೆ ಅದು, ಅದಿದ್ರೇನೆ ನೀನು ಎಚ್ಚರ ಇರೋದು, ನಿಂಗೆ ಯಾವ ಹಾಡು ಕೇಳಬೇಕು ಅದು ಕೇಳ್ಕೊಳ್ತಾ ಕೂತ್ಕೊಳ್ಳಪ್ಪ, ನಾನು ಅದನ್ನ ಸಹಿಸ್ಕೋತೀನಿ ಅಂತ ಹೇಳ್ತಾ ಇದ್ರು.
ಓಕೆ, ವಂಡರ್ಫುಲ್ ನೋಡಿ. ಹ್ಞೂ ಹೌದೌದು
ಅಂದರೆ ಇದೆಲ್ಲ ಈ ಸೂಕ್ಷ್ಮ ನಾವು ಗಮನಿಸಲ್ಲ. ಏ ಆಫ್ ಮಾಡಯ್ಯ, ಸಣ್ಣ ಮಾಡು ಅಂತ ಏನೇನೋ ಹೇಳ್ತಾ ಇರ್ತೀವಿ.
ಹೌದೌದು ಹೌದೌದು
ವಾಸ್ತವವಾಗಿ ಅವನು ಅದನ್ನ ಎಂಜಾಯ್ ಮಾಡ್ತಾ ಇರಲ್ಲ. ಡ್ರೈವರಿಗೆ ಅದು ಬೇಕಾಗತ್ತೆ, ನಿರಂತರವಾಗಿ ಹೋಗ್ತಾ ಇರುವಾಗ ಅವನನ್ನು ಎಚ್ಚರ ಇಡೋದಕ್ಕೆ ಏನೋ ಬೇಕಾಗತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ನಾವು ಹೋಗುವಾಗ ಪಕ್ಕದಲ್ಲೊಬ್ಬರನ್ನ ಕೂರ್ಕೊಂಡು ಮಾತಾಡ್ತಾ ಇರು ಅಂತ ಹೇಳ್ತೀವಲ್ಲ, ನಾವೇ ಡ್ರೈವ್ ಮಾಡೋದಾದ್ರೆ ಅವನು ನಮ್ಮ ಹತ್ರ ಮಾತಾಡ್ತಾ ಇರಿ ನನ್ನ ಹತ್ರ ಅಂತ ಹೇಳೋಕ್ಕಾಗಲ್ಲ ಅವನು.
ಹೌದೌದು ಹೌದೌದು ಹ್ಞೂ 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 ಕರೆಕ್ಟ್ ನೋಡಿ, ಎಷ್ಟು ಚೆನ್ನಾಗಿದೆ. ಸೊ ಯಾ, ವಿವರಗಳಲ್ಲಿ ಮಹಾಭಾರತ ಇರೋದು.
ಈ ಈ ಸೂಕ್ಷ್ಮಗಳಲ್ಲಿ ವಿವರ ಇದೆ, ಅಲ್ಲಿ ಮಹಾಭಾರತ ಇದೆ ಅಂತ. ಇಲ್ಲದೇ ಇದ್ದರೆ ಅದು ಇವತ್ತಿಗೇನು ಅಪ್ರಸ್ತುತ ಆಗತ್ತೆ. ಹಿಸ್ಟ್ರಿ, ಹಾಂ ಹಿಸ್ಟ್ರಿ ನಡೀತು ಇಷ್ಟೇ ಆಗತ್ತೆ. ಇವತ್ತಿಗೆ ಯಾಕೆ ಅಂದರೆ ಇಷ್ಟು ಸೂಕ್ಷ್ಮಗಳಿವೆ ಅಂತ. ನನಗೆ ನಿನ್ನೆ ಒಬ್ಬ ಮೊನ್ನೆ ಒಬ್ಬ ಯಂಗ್ ಏಜಿನ ಒಬ್ಬ ಸಿಕ್ಕದ, ಅವನು ಹೇಳ್ತಾ ಇದ್ದ, ಏನಂತಂದರೆ ನನ್ನ ನಾನು ಓದಿದ್ದೀನಿ ಮಹಾಭಾರತ ಕಥೆಗಳನ್ನು ಓದಿದ್ದೀನಿ, ಬೇರೆ ಬೇರೆ ಕಡೆನೂ ಸಿಗುತ್ತೆ, ಯೂಟ್ಯೂಬಲ್ಲೂ ಸಿಗತ್ತೆ ಕತೆ. ಆದರೆ ನೀವಿಬ್ಬರು ನಡೆಸ್ತಾ ಇರೋದು ನನಗೆ ಯಾಕೆ ಚೆನ್ನಾಗಿದೆ ಅಂತ ಅನ್ಸುತ್ತೆ ಅಂದರೆ, ನೀವು ಅಲ್ಲಿ ಬೇರೆ ಏನೋ ಹೇಳ್ತೀರಿ, ಕಥೆಯ ಒಳಗಿರೋದು ಏನೋ ಅನ್ನೋ, ನಾ ಅದು ನನಗೆ ರಿಲೇಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ.
ಹ್ಞೂ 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 ಹ್ಞೂ
ಸುಮ್ಮನೆ ನಾನು ಓದಿದ್ದೀನಿ ಮಹಾಭಾರತ ಕತೆ, ನಂಗೆ ಓದಿದಾಗ ಅದೆಲ್ಲ ಏನೂ ಅನಿಸಿಲ್ಲ. ಅವ್ನು ಗೆದ್ದ, ಇವನು ಸೋತ, ಇವನು ಕಿತ್ಕೊಂಡ, ಅವ್ನು ಕೊಟ್ಟ, ಈ ಈ ಕತೆ ಬೇರೆ.
ಹ್ಞೂ
ಆದರೆ ಇದು ಬಹಳ ಮುಖ್ಯ ಅನ್ಸತ್ತೆ ಅಂತ ಅವನು ಹೇಳ್ದ.
ಹ್ಞೂ
ಆವಾಗ ನನಗೆ ನಾವು ಮಾಡ್ತಿರೋದು ಭಾಳ ಸರಿ ಇದೆ ಅಂತಲೇ ಅನ್ನಿಸ್ತು ನನಗೆ ಅಂತ.
ಹ್ಞೂ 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 ಕರೆಕ್ಟ್
ಕೆಲವು ಸಲ ಕಾಮೆಂಟ್ ಮಾಡೋರು ಹೇಳ್ತಾರೆ, ವಿವರಗಳಿಗೆ ಹೋಗಬೇಡಿ, ಹೊರಗಡೆ ಬರಬೇಡಿ ಅಂತ.
ಹ್ಞೂ ಕರೆಕ್ಟ್ ಕರೆಕ್ಟ್ ಹ್ಞೂ
ಅದು ಅವ್ರು ತಪ್ಪು ಅಂತ ಹೇಳಲ್ಲ. ಅವರು ಕುರುಕ್ಷೇತ್ರದಲ್ಲಿ ಕೂತ್ಕೊಂಡಿದ್ದಾರೆ, ನಾವು ಸೀದಾ ಇಲ್ಲಿ ಡ್ರೈವಿಂಗಿಗೆ ಬಂದ್ಬಿಟ್ರೆ ಅವರಿಗೆ ರಸಭಂಗ ಆಗತ್ತೆ ಅನ್ನೋದೊಂದು ಅಂಶ ಇದೆ.
ಹ್ಞೂ
ಆದರೆ ನಮ್ಮ ಪ್ರೋಗ್ರಾಮಿನ ನಾವು ಮಾಡ್ಕೊಂಡಿರೋ ಸ್ಟ್ರಕ್ಚರಲ್ಲಿ ನಾವು ರಿಲೇಟ್ ಮಾಡೋದು ಅಂತ ಒಂದು ಇಟ್ಕೊಂಡಿದ್ದೀವಲ್ಲ, ಇವತ್ತಿಗೆ ಅನ್ವಯ ಮಾಡೋದು ಅಂತ.
ಕರೆಕ್ಟ್. ಸೊ ಅದರಲ್ಲೇ ಆ್ಯಕ್ಚುಲಿ ಇರೋದು ನನ್ನ ಪ್ರಕಾರ. ಅಂದರೆ ಯಾವುದೇ ಕೃತಿ ಅದು ರಿಲೇಟ್, ಕಂಟೆಂಪ್ರರಿಗೆ ಅದು ರಿಲೇಟ್ ಆದ್ರೇ ಅದು ಬದುಕುತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹೌದು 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 ಹೌದು
ಎಷ್ಟೋ ಕಥೆಗಳು, ಎಷ್ಟೋ ನಾವೆಲ್ಗಳು ಎಷ್ಟೋ ಸತ್ತೋಗಿದೆಯಲ್ಲ ಸರ್, ಈಗ
ಹೋಗತ್ತೆ. ಲಕ್ಷ ಲಕ್ಷ ಪುಸ್ತಕಗಳು ನಾಪತ್ತೆ ಆಗ್ಬಿಡುತ್ತೆ.
ನಾಪತ್ತೆ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಆಗಲ್ಲ, ರಿಲೇಟ್ ಆಗಲ್ಲ.
ಯಾಕೆ ಉಳ್ಕೊಂಡಿಲ್ಲ? because ಅವ್ರು ರಿಲೇಟ್ ಆಗಲ್ಲ ಈಗ. ಹಾಂ, ಈಗ ಫಾರ್ ಎಕ್ಸಾಂಪಲ್ ನೋಡಿ ಸರ್, ನಾವು ಎಮ್ ಎ ಇಂಗ್ಲೀಷ್ ಓದಬೇಕಾದ್ರೆ ನಾವು ಇಂಡಿಯನ್ ಇಂಗ್ಲೀಷ್ ಲಿಟ್ರೇಚರ್ ತೊಗೊಂಡಿದ್ವಿ ಮತ್ತು ಮತ್ತು ಈಗ ಬ್ರಿಟಿಷ್ ಲಿಟ್ರೇಚರ್ ಒಂದಷ್ಟು ತಗೊಂಡಾಗ ಅದರಲ್ಲಿ ಏನು ಬರ್ತಿತ್ತು ಅಂದರೆ ಈ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆ ಒಂದು ಶುರುವಾದ ಟೈಮಲ್ಲಿ ಏನು ಸಮಸ್ಯೆಗಳು ಬರ್ತಿದ್ವು ಅದ್ರ ಮೇಲೆ ಕಥೆಗಳಿದ್ವು. ಈಗ ನಮಗದು ಬೇಕೇ ಆಗಿಲ್ಲ. ಅಂದರೆ ಆ ಟೈಮಿನ ಆ ಸಮಸ್ಯೆ ಅದು ಒಂದು ಕಾಲಘಟ್ಟದ ಒಂದು ಪರ್ಟಿಕ್ಯುಲರ್ ದೇಶದ ಅದು ಸಾರ್ವಕಾಲಿಕ ಸಮಸ್ಯೆ ಅಲ್ಲ. So we lose interest in that.
ಹ್ಞೂ
ಅಂದರೆ ನಾನು ಹೇಳದ ಇದಾಯ್ತು ಅಂತ ಅನ್ಕೋತೀನಿ ಹಾಗೆ. ಬಟ್ ಇದ್ರಲ್ಲಿ ಹಂಗಿಲ್ಲ, ಇದು ಸಾರ್ವಕಾಲಿಕವಾಗಿ ರೀಚ್ ಆಗೋ ಥರ ಇದೆ.
ಹಾಂ
ಇದು ಯಾವುದೋ ಒಂದು ಟೈಮಲ್ಲಿ ಅವ್ರು ಮಾಡಿದ್ರು ನಮಗೇನು ಅನ್ನೋ ಥರ ಇಲ್ಲ ಅಂತ ಅನ್ಸುತ್ತೆ.
ಹೌದು ಹೌದು ಹೌದು
ಸೊ ನೀವು ಹೇಳ್ದಂಗೆ ಎಷ್ಟು ನಾವೆಲ್ಗಳು ಹೋಗಿರ್ಬೇಕಲ್ವಾ ನಾಪತ್ತೆಯಾಗಿ?
ಸರ್, ಲಕ್ಷ ಲಕ್ಷ.
ಹ್ಞೂ
ಈಗ ಬಿಟ್ಟರೆ ಈ ಹಳೆ ಕಾವ್ಯಗಳು ಆ ಕಾಲದಿಂದ ತಗೊಂಡ್ರೆ ಎಷ್ಟು ಹೋಗ್ಬಿಡ್ತು ಅಂತ. ನಾವು ಸುಮ್ಮನೆ ಈಗ ಸಾಹಿತ್ಯವನ್ನೇ ಓದುವವರು, ಕನ್ನಡ ಮೇಜರ್ ಮೇಜರ್ ಮಾಡೋರು, ಇಂಗ್ಲೀಷ್ ಮೇಜರ್ ಮಾಡೋರು, ಅಥವಾ ಲಿಟ್ರೇಚರನ್ನು ಓದೋರು ಸಾಹಿತ್ಯ ಚರಿತ್ರೆ ಅಂತ ಓದಿ ಹಂಗೊಬ್ಬಿದ್ದ ಅವನೊಂದು ಪುಸ್ತಕ ಬರೆದಿದ್ದ ಅಂತ ಓದ್ಕೋಬೇಕು ಅನ್ನೋದು ಬಿಟ್ಟರೆ ತನ್ನಷ್ಟಕ್ಕೆ ಉಳ್ಕೊಂಡಿದೆಯಾ ಹೊರಗಡೆ ಅಂತ ಅಂದರೆ ಇಲ್ಲ ಅಂತ.
ಇಲ್ಲ ಅಂದ್ರೆ ನಾವು ಅಲ್ಲ, ನಾವು ಕೂಡ ಹೆಸರಿಸೋದು ಎಷ್ಟು ಸರ್? ಈಗ ನೀವೇ ಹೇಳಿದ್ರೆ ಹಾ ಅತ್ತೆ ಕುಮಾರವ್ಯಾಸ ಬರ್ತಾನೆ, ರಾಘವಾಂಕ ಬರ್ತಾನೆ, ಹಾ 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 ಹಾ
ಹತ್ತು ಸರ್, ಹತ್ತು <laughs> ಸರ್. ಪಂಪ, ರನ್ನ, ಕುಮಾರವ್ಯಾಸ, ಹರಿಹರ, ರಾಘವಾಂಕ, ಹಿಂಗೆ ಹುಡ್ಕೊಂಡು ಹೋದ್ರೆ ಹತ್ತಕ್ಕೆ ಹೋಗತ್ತೆ.
ಸಮಕಾಲೀನರು ಅಂತಂದ್ರೆ ಸ್ವಲ್ಪ ಹಿಂದೆ ಅಂದ್ರೆ ಕುವೆಂಪು ಬರ್ತಾರೆ, ಬೇಂದ್ರೆ ಅವ್ರು ಬರ್ತಾರೆ, ಆ ಕವಿಗಳಲ್ಲೇ ಅಂತಂದ್ರೆ ಕೆ ಎಸ್ನ ಬರ್ತಾರೆ, ಇನ್ನೂ ಒಂದಷ್ಟು ಜನ ಬರ್ತಾರೆ ಅಲ್ವಾ?
ಹಾಂ ಹಾಂ ಅಷ್ಟಷ್ಟೇ.
ಬಟ್
ಎಲ್ಲೋ ಒಂದು ಲಂಕೇಶ್ ಬರ್ತಾರೆ, ಅಡಿಗರು ಬರ್ತಾರೆ, ಮತ್ತು ಉಳಿದ ಹೆಸರುಗಳು ನಮಗೂ ನೆನಪಿರೋದು. ನೆನಪು ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಹೇಳೋದು ಬೇರೆ.
ಹೇಳ್ಬೋದು ಅಲ್ಲ, ಚರಿತ್ರೆಗೋಸ್ಕರ ಹೇಳ್ಬೋದು, ಬಟ್ ನಮಗೆ ರಿಲೇಟ್ ಆಗಿ ಉಳ್ಕೊಂಡು ಅದು ಹ್ಮ್
ಹಾಂ ಹಾಂ ಹೌದು. ಅದು ರಿಲೇಟ್ ಆಗಬೇಕು ಅಂತಂದರೆ ಆ ಕೃತಿ ಹಂಗಿರ್ಬೇಕು. ಅದು ಅಂದರೆ ಅದು ಸಾರ್ವಕಾಲಿಕ ಮಾಡೋದು ಕೃತಿನ ಅನ್ನೋದು ಸುಲಭದ್ದಲ್ಲ ಅಂತ ಒಂದು. ಎರಡನೇದು, ನಾವು ಕೃತಿ ಓದುವಾಗ ರಿಲೇಟ್ ಮಾಡಬೇಕಾಗತ್ತೆ ಎಷ್ಟೋ ಸಲ, ಸೂಕ್ಷ್ಮ ಅಂಶಗಳಿರತ್ತೆ. ಉದಾಹರಣೆಗೆ ಯೂಟ್ಯೂಬ್ ಬ್ರೂಟಸ್ ಅನ್ನೋದು ಭಾಳ ಪ್ರಸಿದ್ಧವಾದ ಒಂದು ಡೈಲಾಗ್. ಯಾವ ಡೈಲಾಗು ನೆನಪಿರದೇ ಇದ್ರು ಯೂಟ್ಯೂಬ್ ಬ್ರೂಟಸ್ ಅನ್ನೋದು ನೆನಪಿರತ್ತೆ ನಮಗೆ. ಯಾಕೆಂದರೆ ಅವನು ತಾನು ಯಾರನ್ನ ಸಂಪೂರ್ಣವಾಗಿ ನಂಬಿದ್ನೋ ಅವನೇ ಬೆನ್ನಿಗೆ ಚುಚ್ಚುದ ಅನ್ನೋದಿದೆಯಲ್ಲ, ಇದು ಸಾರ್ವಕಾಲಿಕ. ಇದು ಇವತ್ತಿಗಲ್ಲ, ಇನ್ನು ಸಾವಿರ ವರ್ಷ ಆದಮೇಲೂ ಬ್ರೂಟಸ್ ಇರ್ತಾನೆ ಅಂತ, ಹಿಂದ್ಗಡೆಯಿಂದ ನಂಬಿದವನೇ ಒಬ್ಬ ಚಾಕು ಹಾಕ್ತಾನೆ ಅಂತ. ಬದುಕಿನಲ್ಲಿ ಎಲ್ಲರಿಗೂ ನಮ್ಗೆ ಹತ್ತು ಸಲನಾರು ಲೈಫಲ್ಲಿ ಅನುಭವ ಆಗಿರುತ್ತೆ ನಂಬಿದವ್ರು ಚೂರಿ ಹಾಕಿದ್ದು. ಹಾಗಾಗಿ ಯೂಟ್ಯೂಬ್ ಬ್ರೂಟಸ್ ಉಳ್ಕೊಳ್ಳುತ್ತೆ ಅಂತ.
ಯೂಟ್ಯೂಬ್ ಬ್ರೂಟಸ್ ಯೂಟ್ಯೂಬ್ ಬ್ರೂಟಸ್ ಯಾವುದು ಅಂದರೆ ಶೇಕ್ಸ್ಪಿಯರ್ನ ಒಂದು ನಾಟಕ ಇದೆ ಜೂಲಿಯಸ್ ಸೀಸರಲ್ಲಿ. ಆ ಜೂಲಿಯಸ್ ಸೀಸರಲ್ಲಿ ಬರುವಂಥ ಒಂದು ಸನ್ನಿವೇಶ you too Brutus. You too Brutus ಅಂದರೆ ಬ್ರೂಟಸ್ ನೀನು ಕೂಡ, ನೀನು ಚೂರಿ ಹಾಕದೆ ನನಗೆ ಅನ್ನೋದು ಒಂದು.
ನೀನು ಹ್ಞೂ ಹೌದು.
ಅದ್ರ ಲಿಂಕ್ ನಾನು ಹಾಕಿರ್ತೀನಿ, ದಯವಿಟ್ಟು ಅದನ್ನು ಆಸಕ್ತರು, ಕನ್ನಡದಲ್ಲಿ ಕೂಡ ಟ್ರಾನ್ಸ್ಲೇಷನ್ ಆಗಿದೆ ಎಲ್ಲ ಶೇಕ್ಸ್ಪಿಯರ್ ಕೃತಿಗಳು, ಸಾಧ್ಯವಾದವರು ಓದಿ
ಹಾಗೆ ಒಂದು ಕೃತಿ ಸಾರ್ವಕಾಲಿಕ ಆಗಿರತ್ತೆ ಕೃತಿಗಳು. ನಾವು ಅದನ್ನು ಗುರುಸ್ಕೊಂಡ್ರೆ ಮಾತ್ರ ನಮ್ಮ ಕೃತಿಯ ಲಾಭ ಸಿಗ್ತಾ ಹೋಗುತ್ತೆ.
ಸಿಗ್ತಾ ಹೋಗುತ್ತೆ.
ಹಾಗಾಗಿ ಇಲ್ಲಿ ಅದು ಸಣ್ಣದಿರ್ಬೋದು ಅಂತ. ಈಗ ಅವನು ಸುಮ್ಮನೆ ಸಾರಥಿಗೆ ನೀನು ಸುಮ್ಮನೆ ಹೋಗು ಅಂತ ಯಾಕೆ ಹೇಳ್ದ ಅಂತ, ಯಾಕೆ ಹೇಳಬೇಕು ಅವನು ಅಂತ. ಹಾಗಾಗಿ ಇಲ್ಲಿದೆ ಮಹಾಭಾರತ ಅಂತ ಬಂದಿದ್ದು.
ಆಮೇಲೆ ನಿಮ್ಮ ರಾಮಭದ್ರಾಚಾರ್ಯರ ಅವ್ರದ್ದು ಮಾತುಗಳು ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ,
ಎಷ್ಟು ಅದು ಒಂದು ಅಂದರೆ ಒಬ್ಬರು ಒಬ್ಬ ಪಂಡಿತರು ಅಂದರೆ ಅಂದರೆ ಆ ಆ ಒಂದು ಮಟ್ಟಿನ ವಿದ್ವಾಂಸರು ಜನಸಾಮಾನ್ಯರ ಜೊತೆ ಕನೆಕ್ಷನ್ ಕಳ್ಕೊಂಡ್ಬಿಡ್ತಾರೆ.
ಹೌದು ಹೌದು, ಆ ತಮ್ಮದೇ ಲೋಕದಲ್ಲಿರ್ತಾರೆ.
ಅವ್ರು ತಮ್ಮದೇ ಲೋಕಲ್ ಇರ್ತಾರೆ, ತಮ್ಮ ಇವರು ತಮ್ಮದು ಲೋಕದಲ್ಲಿ ಇದ್ರೂ ಕೂಡ ಕೆಳಗಡೆ ಬಂದು ಒಬ್ಬ ಸಾಮಾನ್ಯ ಜೊತೆ ಬೆರೆಯುವಂಥ ಒಂದು ಮನಸ್ಥಿತಿ ಇದೆಯಲ್ಲ, ಅದು ಎಲ್ರಿಗೂ ಸಾಧ್ಯ ಆಗಲ್ಲ.
ಆಮೇಲೆ ಇದೆಲ್ಲ ಕೀಳು, ಇದೆಲ್ಲ ಸರಿ ಇಲ್ಲ, ಇದೆಲ್ಲ ಕಿವಿ ಬೀಳಬಾರ್ದು ಏನೇನೋ ಅಂದ್ಕೊಂಡ್ಬಿಟ್ಟು ತಂದೊಂದೇ ಬ ತಂದು ಇದೆಲ್ಲ ಕೇಳಬಾರ್ದು, ಹಿಂಗೆ ಮಡೀಲಿರಬೇಕು, ಹಿಂಗಿರ್ಬೇಕು ಅಂದ್ಕೊಂಡ್ಬಿಟ್ರೆ.
ಕರೆಕ್ಟ್. ಹ್ಞೂ <laughs> ಕರೆಕ್ಟ್. ಅಂಥವ್ರಿಗೂ ಬದುಕು ಕಷ್ಟ, ಸುತ್ತಮುತ್ತ ಇರೋರಿಗೂ ಕಷ್ಟ
ಹಾಂ ಹಾಂ ಹೌದೌದು, ಅವ್ರ ಜೊತೆ ಬದುಕೋರಿಗೂ ಕಷ್ಟ.
ಕಷ್ಟ. ಇದು ಮಹಾಭಾರತ ರಹಸ್ಯಗಳ ಕಾರ್ಯಕ್ರಮದ ಮತ್ತೊಂದು ಸಂಚಿಕೆ. ಸ್ವಲ್ಪ ಹೊರಗಡೆ ಬಂದು ಮಾತಾಡಿದ್ವಿ, ಅದಕ್ಕೆ ಯಾಕೆ ಅನ್ನೋ ಕಾರಣಗಳನ್ನ ಕೂಡ ಕೊಟ್ಟಿದ್ದೀವಿ. ಒಂದಷ್ಟು ನೀವು ಒಪ್ತೀರಿ ಅಂತ ಅನ್ಕೋತೀನಿ ಇವೆಲ್ಲ ವಿಚಾರಗಳನ್ನ. ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ. ಸೊ ಈ ಎಲ್ಲವನ್ನು ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಹದಿನಾಲ್ಕು ದಿನದ ಯುದ್ಧವನ್ನು ಮುಂದುವರ್ಸೋಣ ಮುಂದಿನ ಭಾಗದಲ್ಲಿ. ನಿಮ್ಮ ಕಮೆಂಟ್ಗಳಿಗೆ, ಪ್ರಶ್ನೆಗಳಿಗೆ, ಅನುಮಾನಗಳಿಗೆ ಸ್ವಾಗತ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.